ಎಷ್ಟು ತಿಂಗಳು ಮರಿ ಆಯ್ಕೆ ಮಾಡ್ಕೊಂತೀರಿ ಸರ್ ಮಾರ್ಕೆಟಿಗೆ ಹೋದಾಗ?
ನಾವು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಕೆ ಜಿ ಮೇಲಿರ್ಬೇಕು ತೂಕ,
ತೂಕ ಇಪ್ಪತ್ತು ಕೆಜಿ ಮೇಲೆ ಇರ್ಬೇಕಾ ಸರ್?
ಮೇಲಿರ್ಬೇಕು. ಹೌದು.
ಹಾ ಹಾ ಇಪ್ಪತ್ತು ಕೆಜಿ ಮೇಲೆ ಇರೋ ಅಂತ ಮರಿಗಳನ್ನ ಮಾತ್ರ ಆಯ್ಕೆ ಮಾಡ್ಕೊಂತೀರಾ?
ಹ್ಞೂ, ಆಯ್ಕೆ ಮಾಡ್ಕೊಳ್ತೀವಿ. ಭಾಳ ಸಣ್ಣದಾದರೆ ಕೆಲವು ಸತ್ತೋಗ್ಬಿಡ್ತವೆ.
ಹಾ ಇಪ್ಪತ್ತು ಕೆಜಿ ಕುರಿ ಇದೆ ಅಂತ ಹೆಂಗ್ ಗೊತ್ತಾಗುತ್ತೆ ಸರ್ ನಿಮಗೆ ಮಾರ್ಕೆಟ್ ಅಲ್ಲಿ?
ನಮ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ನೋಡಿದ್ರೆ ಗೊತ್ತಾಗುತ್ತೆ.
ಕೊಂಬು ಇಷ್ಟುದ್ದ ಬಂದಿರಬೇಕು, ಎರಡು ಮೂರು ಇಂಚು ಕೊಂಬು ಬಂದಿರಬೇಕು.
ಹಾ ಹಾ ಸರ್. ಹಾ ಹಾ
ಇನ್ನೂರು ಕುರಿ ಸಾಕಬೇಕು ಅಂದರೆ ಆರರಿಂದ ಏಳು ಸಾವಿರ ರೂಪಾಯಿ ಡೈಲಿ, ಆರರಿಂದ ಏಳು ಸಾವಿರ ರೂಪಾಯಿ ಬೇಕೇ ಬೇಕು.
ಹಾ ಸರ್. ಡೈಲಿ ಡೈಲಿ ಅಂದ್ರೆ ಫುಡ್ಡು, ಮೆಡಿಷನಿಗೆ.
ಫುಡ್ಡು, ಮೆಡಿಷನ್ನು ಎಲ್ಲ, ಆಳು ಗೀಳು ಎಲ್ಲ ಸೇರಿಕೊಂಡು ಆರರಿಂದ ಏಳು ಸಾವಿರ ರೂಪಾಯಿ ಇನ್ನೂರು ಕುರಿಗೆ.
ಹ್ಞೂ ಸರ್. ಇನ್ನೂರು ಕುರಿಗೆ
ನೂರು ಕುರಿ ಆದರೆ ಮೂರು ಸಾವಿರ ರೂಪಾಯಿ.
ಮೂರ್ ಸಾವಿರ ರೂಪಾಯಿ.
ಹಾಂ,
ನಿಮಗೆ ಏನ್ ಅನ್ನಿಸ್ತತೆ ಸರ್ ಈ ಕುರಿ ಸಾಕಾಣಿಕೆ ಮಾಡ್ತಿದ್ದೀರಾ? ಆ
ನನಗೆ ಒಂಥರ ಮಕ್ಕಳಿಗಿಂತ ಹೆಚ್ಚಾಗಿದೆ ಇದು, ಮಕ್ಕಳಿಗಿಂತ ಹೆಚ್ಚು.
ಮಕ್ಳಕ್ಕಿಂತ ಹೆಚ್ಚಾಗಿದೆ. ಹಾ ಹಾ
ಮಕ್ಕಳಿಗೆ ನಾನು ಬದುಕಿರೋದೇ ಈ ಕುರಿಗಳಿಂದ.
ಈ ಬದುಕಿರೋದೇ ಈ ಕುರಿಗಳಿಂದ.
ಆ ಕುರಿ
ಅವಾಗೆಲ್ಲ ಸ್ಟಾರ್ಟಿಂಗ್ ಕುರಿ ಸಾಕಾಣಿಕೆ ಮಾಡ್ಬೇಕಾದ್ರೆ ಯಾರನ್ನ ಹೇಳಾರ ಆಗಲ್ಲ, ಲಾಸ್ ಆಗ್ತತೆ, ನೀನ್ ಮಾಡ್ಬೇಡ, ನಿನಗೆ ಆಗಲ್ಲ ಅಂತ ಯಾರ ನಮ್ ಮಾತ್ ಬಂದ್ವಾ ಸರ್?
ಆ ಥರ ಹೇಳಿ ಹೇಳಿದಾರೆ. ಹೌದು.
ಕುರಿಗೆ ಅಂತಾನೆ ಫೀಡ್ಸ್ ಇದು, ಕುರಿಗೆ ಮಾತ್ರ, ಇದು ಬೇರೆ ಅದಕ್ಕೆ ಬರಲ್ಲ.
ಹಾ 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 ಕೋಳಿ ಫೀಡಾ ಸರ್?
ಆ, ಕೋಳಿ ಫೀಡ್ ಇದು.
ಹಾ ಸರ್,
ಇದು ಮಿನಿಮಮ್ ಒಂದು ಕುರಿಗೆ ಒಂದ್ ನೂರು ಗ್ರಾಮ್ ಬೀಳ್ಬೇಕು.
ನೂರು ಗ್ರಾಮ್. ನಾವಿವತ್ತು ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕು ದೊಡ್ಡೇರಿ ಗ್ರಾಮದಲ್ಲಿದ್ವಿ. ಇಲ್ಲಿ ಸರ್ ಮೂರು ವರ್ಷದಿಂದ ಕುರಿ ಸಾಕಾಣಿಕೆ ಮಾಡ್ತಾ ಇದಾರೆ. ನೂರ ಐವತ್ತು ಕುರಿ ಸಾಕಾಣಿಕೆ ಮಾಡಿದ್ದಾರೆ. ಅವು ಕರೆ ಕುರಿ. ಪ್ರತಿ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲೇ ತನಕ ನಮ್ಮ ಚಾನಲ್ ನ ಸಬ್ಸ್ಕ್ರೈಬರ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋದಲ್ಲಿ ಒಳ್ಳೆ ವಿಷಯ ಇತ್ತು ಅಂತ ಅಂದ್ರೆ ನಿಮ್ಮ ಆತ್ಮೀಯ ಬಂಧು ಮಿತ್ರರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ. ನಮಸ್ಕಾರ ಸರ್, ಒಂದ್ ಸ್ವಲ್ಪ ನಿಮ್ ಕಿರುಪರಿಚಯ ಮಾಡ್ಕೊಡ್ತೀರಾ ಸರ್?
ನಮಸ್ಕಾರ, ನಮ್ಮ ನನ್ನ ಹೆಸರು ಗಿರಿ ಅಂತ, ಭದ್ರಾವತಿ ತಾಲೂಕು ದೊಡ್ಡೇರಿ ಗ್ರಾಮ.
ಹಾಂ ಸರ್. ಸರ್, ಈ ಕುರಿ ಸಾಕಾಣಿಕೆ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸರ್?
ಈಗ ಒಂದು ಮೂರು ವರ್ಷದಿಂದ ಮಾಡ್ತಾ ಇದ್ವಿ.
ಸರ್ ಮಾಡಕ್ ಕಾರಣ ಸರ್?
ಕಾರಣ ಅಂದರೆ ನಾವು ಗೊಬ್ಬರ ಕೊಂಡ್ಕೊಳ್ತಾ ಇದ್ವಿ.
ಹಾಂ ಹಾಂ
ನಮಗೆ ಗೊಬ್ಬರ ಸ್ವಲ್ಪ ಸರಿ ಇದ್ದಿಲ್ಲ, ಮ ಬರೀ ಮಣ್ಣು ಮಿಕ್ಸ್ ಇರೋದು.
ಹಾಂ
ಅದಕ್ಕೋಸ್ಕರ ಸ್ವ ಗೊಬ್ಬರಕ್ಕೋಸ್ಕರ ಮಾಡೋಣ ಅಂತ ಮಾಡಿದ್ವಿ. ಅದ್ರಲ್ಲಿ ಸ್ವಲ್ಪ ಹಂಗೆ ಪಿಕಪ್ ಆದ್ವಿ, ಸ್ವಲ್ಪ ಒಳ್ಳೆ ಇದ ರಿಸಲ್ಟ್ ಬಂದಂಗೆ ಆಯಿತು. ಹಂಗಾಗಿ ಕುರಿ ಸ್ವಲ್ಪ ಜಾಸ್ತಿ ರೈಸ್ ಮಾಡ್ತಾ ಬಂದ್ವಿ.
ಹಾಂ ಸರ್, ಈಗ ಫಸ್ಟಿಗೆ ಏನ್ ಮಾಡ್ತಿದ್ರಿ ಸರ್ ಇದಕ್ಕಿಂತ ಮುಂಚೆ?
ಇದಕ್ಕಿಂತ ತೋಟ, ನಾನು ಎಂಪ್ಲಾಯಿ ರಿಟೈರ್ಡ್ ಆಯ್ತಲ್ಲ, ರಿಟೈರ್ಡ್ ಆದಮೇಲೆ ಏನಾದ್ರು ಒಂದು ಮಾಡೋಣ ಅಂತೇಳಿ.
ಹಾಂ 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 ಸರ್, ಎಂಪ್ಲಾಯ್ ಅಂದ್ರೆ ಗೌರ್ಮೆಂಟ್ ಜಾಬಲ್ಲಿ ಇದ್ರಾ ಸರ್?
ಹೌದೌದೌದು, ನಾನು B S N L mechanic ಆಗಿದ್ದೆ.
ಸರ್ ಏನ್ ವರ್ಕ್ ಸರ್? B S N L mechanic ಆದ್ಮೇಲೆ ಈ ರಿಟೈರ್ಡ್ ಆದ್ಮೇಲೆ ಇದು ಮಾಡ್ತಿದ್ದೀರಾ ಸರ್, ಕುರಿ ಸಾಕಾಣಿಕೆ ಮಾಡ್ತಿದ್ದೀರಾ ಸರ್.
ಹ್ಞೂ, ರಿಟೈರ್ಡ್ ಆದಮೇಲೆ ಹ್ಞೂ ಹ್ಞೂ ಕುರಿ ಮಾಡೋಕ್ಕೆ ಶುರು ಮಾಡಿದೆ. ಹೌದೌದು. ಹ್ಞೂ,
ಎಷ್ಟು ವರ್ಷದಿಂದ ಸರ್ ಈಗ?
ಯಾವುದು ಕುರಿನ?
ಹ್ಞೂ ಸರ್, ಮೂರು ವರ್ಷದಿಂದ ಕುರಿ ಸಾಕಾಣಿಕೆ ಮಾಡ್ತಿದ್ದೀರಾ ಸರ್.
ಕುರಿ ಮೂರು ವರ್ಷ ಆಯಿತು. ಹೌದು.
ಹಾಂ, ಸ್ಟಾರ್ಟಿಂಗು ಎಷ್ಟು ಕುರಿ ಸಾಕಾಣಿಕೆ ಮಾಡಿದ್ರಿ ಸರ್?
ಸ್ಟಾರ್ಟಿಂಗು ಒಂದು ಇಪ್ಪತ್ತ್ಮೂರು ಕುರಿ ತಂದಿದ್ದೆ ಅಷ್ಟೇ.
ಹಾಂ ಸರ್,
ಆಮೇಲೆ ಒಂದು ಆರು ತಿಂಗಳು ಬಿಟ್ಟು ಇನ್ನೊಂದು ಐವತ್ತು ತಂದೆ, ಐವತ್ತು ತಂದ್ವಿ.
ಇನ್ನೊಂದು ಐವತ್ತಂದ್ರಿ. ಹಾಂ
ಅದರಲ್ಲಿ ಅಷ್ಟೇನು ಇದಾಗಲ್ಲ, ಲಾಸು ಆಗಿಲ್ಲ, ಲಾಭನೂ ಆಗಿಲ್ಲ. ಆಮೇಲೆ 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 ಪಿಕಪ್ ಮಾಡ್ಕೊಂಡು ಬಂದ್ವಿ.
ಹಾಂ
ಈಗ ನಮಗೆ ಅದ್ರ ರಿಸಲ್ಟ್ ಚೆನ್ನಾಗಿ ಬಂದಂಗೆ ಆಯಿತು. ಅದಕ್ಕೋಸ್ಕರ ಇನ್ನೊಂದು ಸೆಡ್ಡಲ್ಲಿ ಮಾಡಿದ್ವಿ.
ಹಾಂ ಇನ್ನೊಂದು ಶೆಡ್ಡು.
ಅದನ್ನು ಅದನ್ನು ತೋರ್ ತೋರಿಸ್ತೀನಿ ನಿಮಗೆ ಬೇಕಾದ್ರೆ.
ಹಾಂ
ರೈಸ್ ಮಾಡ್ಕೊತ ಬಂದ್ವಿ.
ಸ್ಟಾರ್ಟಿಂಗು ಇಪ್ಪತ್ತೈದು ತಂದ್ರಲ್ಲ, ಅವಾಗ ಈ ಶೆಡ್ ಕಟ್ಸಿದ್ರ ಸರ್?
ಹ್ಞೂ
ಇದು
ಹೌದು, ಶೆಡ್ ಕಟ್ಟಿಸಿ ತಂದಿದ್ದು. ಹ್ಞೂ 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 ಹ್ಞೂ
ಶೆಡ್ ಕಟ್ಸೇ ತಂದಿದ್ದು ಸರ್. ಸರ್ ಸ್ಟಾರ್ಟಿಂಗ್ ನೀವು ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ರಲ್ಲ ಸರ್, ಆಮೇಲೆ ಕುರಿ ಸಾಕಾಣಿಕೆ ಬಗ್ಗೆ ಸಾಕಾಣಿಕೆ ಮಾಡೋಕ್ಕಿಂತ ಮುಂಚೆನೆ ಕುರಿ ಸಾಕಾಣಿಕೆ ಬಗ್ಗೆ ಏನಾನ ತಿಳ್ಕೊಂಡ್ರ ಅಥವಾ?
ಹ್ಞೂ ಹೌದು. ಹಾಂ, ಇಲ್ಲ, ನಾನು ಆವಾಗ ಮೊದಲು ನಾವು ತೋಟದಲ್ಲಿ ಹೋಗ ಒಂದೆರಡು ಮೂರು ಕುರಿ ಬಿಟ್ಟಿದ್ವಿ.
ಹಾ ಸರ್.
ಭಾಳ ಇಷ್ಟ ನಮಗೆ ಈ ಕುರಿ ದನ ಇವೆಲ್ಲ ಮಾಡ್ಬೇಕಂದ್ರೆ ಭಾರಿ ಇಷ್ಟ.
ಹಾ ಹಾ
ಅದಕ್ಕೆ ಯಾಕೆ ಮಾಡಬಾರ್ದು, ನಾವು ಮಾಡೋಣ, ಗೊಬ್ಬರನೂ ಆಗತ್ತೆ ತೋಟಕ್ಕೆ ಅಂತೇಳಿ ಆ ಒಂದು ಇಂಟ್ರೆಸ್ಟ್ ಮೇಲೆ ಮಾಡಿದ್ದಷ್ಟೆ.
ಹಾ ಸರ್, ನೀವು ಸಣ್ಣ ವಯಸ್ಸಲ್ಲಿದ್ದಾಗ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿ ಏನಾನ ಕುರಿ ಸಾಕಾಣಿಕೆ ಮಾಡ್ತಿದ್ರಾ?
ಅವರು ಜಮೀನು ಕೆಲ ಇವೆಲ್ಲ ಭಾರಿ ಇಷ್ಟ ಅವರಿಗೆ, ನಮ್ಮ ತಂದೆ ತಾಯಿಗೆ.
ಹಾ ಹಾ ಹಾ
ಅದನ್ನು ನಾನು ಕಂಟಿನ್ಯೂ ಮಾಡ್ಕೊಂಡು ಬಂದೆ.
ಬಂದ್ರಿ ಸರ್.
ಹ್ಞೂ ಹ್ಞೂ
ಹಾ ಸರ್, ಈಗ ನೀವು ಕುರಿ ಸಾಕಾಣಿಕೆ ಲಾಭಕ್ಕೋಸ್ಕರನೇ ಮಾಡಿದ್ರೆ ಗೊಬ್ಬರಕ್ಕೋಸ್ಕರ ಮಾಡಿದ್ರಾ ಸರ್ ಹಾಗಾದ್ರೆ?
ನಾನು ಗೊಬ್ಬರಕ್ಕೋಸ್ಕರನೇ ಮಾಡಿದ್ದು.
ಹಾ
ಅದರಲ್ಲಿ ನಾವು ರೈಸ್ ಮಾಡ್ದಂಗೆಲ್ಲ ಬೆನಿಫಿಟ್ ಆಗಂಗೆ ಬಂತ ಆಯ್ತಲ್ಲ.
ಹಾ ಹಾ
ಈಗ ಒಂದು ಕುರಿ ನಾವು ಸಾಕಕ್ಕೆ ಶುರು ಮಾಡಿದ್ವಿ ಅಂತ ತಿಳ್ಕೊಳ್ರಿ, ಐದು ಕೆ ಜಿ ಒಂದು ಕುರಿ ಮೇಲೆ ಐದು ಕೆ ಜಿ ಮಟನ್ ತೂಕ ಬರುತ್ತೆ ಒಂದು ಕುರಿಗೆ.
ಹಾ
ಒಂದು ಒಂದು ಕೆ ಜಿ ಐನೂರು ರೂಪಾಯಿ ಅಂತ ಮಾರ್ತೀವಿ ನಾವು.
ಹಾ
ಐದು ಕೆ ಜಿಗೆ ಎರಡೂವರೆ ಸಾವಿರ ರೂಪಾಯಿ ದುಡ್ಡಾಯಿತು. ಎರಡೂವರೆ ಸಾವಿರ ರೂಪಾಯಲ್ಲಿ ಒಂದು ಸಾವಿರದ ಇನ್ನೂರು ರೂಪಾಯಿ ಕುರಿಗೆ ಫುಡ್ಡಿಗೆ ಹೋಗಲಿ, ಒಂದು ಮುನ್ನೂರು ರೂಪಾಯಿ ಆಳುಗಳ ಖರ್ಚು ಹೋಗಲಿ, ಒಂದು ಸಾವಿರ ರೂಪಾಯಿ ನಮಗೆ ಕನಿಷ್ಠ ಪಕ್ಷ ಎಂಟುನೂರು ರೂಪಾಯಿ ಆದ್ರೂ ನಮ್ಗೆ ಉಳಿತು.
ಹಾ
ಒಂದು ಕುರಿ ಮೇಲೆ ಎಂಟುನೂರು ರೂಪಾಯಿ ಉಳಿತು ಉಳಿತು.
ಸರ್, ಈಗ ಕುರಿ ಎಲ್ಲಿ ಆಯ್ಕೆ ಮಾಡ್ಕೊಂತೀರಾ ಸರ್ ಜಾಸ್ತಿ?
ನಾವು ರಾಣಿಬೆನ್ನೂರು, ಹಾವೇರಿ, ಈ ಕಡೆ ದುರ್ಗನೂ ಹೋಗ್ತೀವಿ, ದುರ್ಗನೂ ಹೋಗ್ತಾ ಇರ್ತೀವಿ.
ಹಾ
ಹ್ಞೂ
ಸರ್, ಈಗ ನೂರ ಐವತ್ತು ಕುರಿ ಸಾಕಿದ್ದೀರಲ್ಲ, ಒಂದೇ ಸತಿ ನೂರ ಐವತ್ತು ಕುರಿ ತರ್ತೀರಾ ಅಥವಾ ಬ್ಯಾಚ್ ಬ್ಯಾಚ್ ಅಂತ ಹತ್ತು ಇಪ್ಪತ್ತು ಬ್ಯಾಚ್ ಬ್ಯಾಚ್ ಆಗಿ?
ಹ್ಞೂ ಇಲ್ಲ, ಬ್ಯಾಚ್ ಬ್ಯಾಚ್ ಆಗಿ ಬ್ಯಾಚ್ ಬ್ಯಾಚ್ ಆಗಿ.
ಹಾ, ಒಂದೇ ಮಾರ್ಕೆಟಲ್ಲಿ ಏನ್ ತರಲ್ಲ?
ಹ್ಞೂ ಒಂದೇ ಮಾರ್ಕೆಟ್ ಇರ್ತಾರಲ್ಲ, ನಮ್ಗೆ ಎಲ್ಲೆಲ್ಲಿ ಚೆನ್ನಾಗಿ ಕಾಣಿಸುತ್ತೋ ಅಲ್ಲೆಲ್ಲಿ ಹೋಗ್ತಾ ಇರ್ತೀವಿ.
ಹಾ ಹಾ ಎಷ್ಟು ತಿಂಗಳು ಮರಿ ಆಯ್ಕೆ ಮಾಡ್ಕೊಂತೀರಾ ಸರ್ ಮಾರ್ಕೆಟಿಗೆ ಹೋದಾಗ?
ನಾವು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಕೆ ಜಿ ಮೇಲಿರ್ಬೇಕು ತೂಕ,
ತೂಕ ಇಪ್ಪತ್ತು ಕೆಜಿ ಮೇಲೆ ಇರ್ಬೇಕಾ ಸರ್?
ಮೇಲಿರ್ಬೇಕು. ಹೌದು.
ಹಾ ಹಾ ಇಪ್ಪತ್ತು ಕೆಜಿ ಮೇಲೆ ಇರೋ ಅಂತ ಮರಿಗಳನ್ನ ಮಾತ್ರ ಆಯ್ಕೆ ಮಾಡ್ಕೊಂತೀರಾ?
ಹ್ಞೂ ಆಯ್ಕೆ ಮಾಡ್ಕೊಳ್ತೀವಿ. ಭಾಳ ಸಣ್ಣದಾದರೆ ಕೆಲವು ಸತ್ತೋಗ್ಬಿಡ್ತವೆ, ಅದಕ್ಕೋಸ್ಕರ ಇಪ್ಪತ್ತು ಕೆ ಜಿ ಮೇಲಿರ್ಬೇಕು ವೆಯ್ಟು ಅಂತ ಕುರಿನ ಆಯ್ಕೆ ಮಾಡ್ತೀವಿ.
ಹಾ ಹಾ ಇಪ್ಪತ್ತು ಕೆಜಿ ಕುರಿ ಇದೆ ಅಂತ ಹೆಂಗ್ ಗೊತ್ತಾಗುತ್ತೆ ಸರ್ ನಿಮಗೆ ಮಾರ್ಕೆಟಲ್ಲಿ?
ನಮ್ಗೆ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ನೋಡಿದ್ರೆ ಗೊತ್ತಾಗುತ್ತೆ.
ಕೊಂಬು ಇಷ್ಟೆಷ್ಟು ಉದ್ದ ಬಂದಿರಬೇಕು, ಎರಡು ಮೂರು ಇಂಚು ಕೊಂಬು ಬಂದಿರಬೇಕು ಅಂತ ಕುರಿನೇ ಆಯ್ಕೆ ಮಾಡ್ತೀವಿ ನಾವು.
ಹಾ ಹಾ ಸರ್. ಹಾ ಸರ್. ಹಾ ಸರ್, ಈಗ ಇಲ್ಲಿಗೆ ಎಷ್ಟು ವರ್ಷ ಆಯ್ತು ಸರ್ ಕುರಿ ಸಾಕಾಣಿಕೆ ನಿಮ್ದು ಅನುಭವ?
ಅನುಭವ ಒಂದು ಮೂರುವರೆ ವರ್ಷ ಆಯಿತು, ಮೂರು ವರ್ಷ ಆಯಿತು.
ಮೂರುವರೆ ವರ್ಷ ಆಯ್ತು.
ಹ್ಞೂ
ಸರ್, ಮೂರುವರೆ ವರ್ಷದಲ್ಲಿ ನಿಮ್ ಕುರಿ ಸಾಕಾಣಿಕೆಯಲ್ಲಿ ಏನಾನ ಕುರಿ ಅನಾಹುತ ಆಗಿರೋ ಅಂತದ್ ಏನಾನ ಇದೆಯಾ ಸರ್?
ಹ್ಞೂ ಆಗ್ತವೆ ಆಗ್ತವೆ ಆಗ್ತವೆ.
ಆಗ್ತವೆ ಸರ್. ಆಗಿದೆಯಾ ಸರ್ ನಿಮ್ಮಲ್ಲೂ?
ನೂರಕ್ಕೆ ಒಂದು ನಾಲ್ಕೈದು ಕುರಿ ಲಾಸ್ ಆಗೇ ಆಗತ್ತೆ.
ಹಾ ಹಾ
ಅದನ್ನು ನಾವು ಬರ್ತಾ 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 ಈ ವ್ಯಾಕ್ಸಿನ್ ಎಲ್ಲ ಕ್ಲೀನಾಗಿ ಕೊಟ್ಕೊಂಡ್ ಬರ್ತೀವಿ.
ಹಾ ಹಾ ಹಾ
ವರ್ಷದಲ್ಲಿ ಮೂರು ವ್ಯಾಕ್ಸಿನ್ ಕೊಡಬೇಕು.
ಹಾ ಹಾ
ಈ P P R E T H S P P R E T ಎರಡು ಆರು ತಿಂಗಳು ಒಂದು ಒಂದು ಎಚ್ ಎಸ್ ವರ್ಷಕ್ಕೊಂದು, ಆ ಥರ ಮೇಂಟೈನ್ ಮಾಡ್ಕೊಂಬಂದ್ಬಿಟ್ರೆ ಏನೂ ಆಗಲ್ಲ.
ಸರ್ ಈಗ ನೀವು ನೂರ್ ಕು ನೂರ ಐವತ್ತು ಕುರಿ ತಂದಿದ್ದೀರಾ, ಒಂದ್ ಮೂರು ಡೆತ್ ಆದವು ಅಂದ್ರು ಆ ದುಡ್ಡು ಕೊನೆಗೆ ನೂರ ಐವತ್ತು ಇನ್ನು ನೂರ ನಲವತ್ತು ನೂರ ನಲವತ್ತೇಳು ಕುರಿ ಮಾರಿದಾಗ ಆ ದುಡ್ಡು ಮ್ಯಾಚಿಂಗ್ ಆಗುತ್ತಾ ಸರ್?
ಹ್ಞೂ ಅದೇ ಒಂದು ಮೂರು ನಾಲ್ಕು ಮಾತ್ರ ಡೆತ್ ಆಗ್ಬೇಕು, ಅದಕ್ಕಿಂತ ಮೇಲಾದರೆ ನಾವು ಲಾಸ್ ಆಗ್ಬಿಡ್ತೀವಿ.
ಹಾ ಹಾ ಸರ್, ಲಾಸ್ ಆಗ್ಬಿಡ್ತೀವಿ ಸರ್.
ಹ್ಞೂ ಒಂದು ಮೂರು ನಾಲ್ಕು ಡೆತ್ ಆದರೆ ಮ್ಯಾಚ್ ಮಾಡ್ಕೋಬೋದು.
ಹಾ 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 ಸರ್.
ನೀವು ಹತ್ತು ಹದಿನೈದು ಆಗ್ಬಿಟ್ರೆ ಭಾರಿ ತೊಂದರೆ ಆಗ್ಬಿಡುತ್ತೆ.
ಹಾ ಸರ್, ಅದು ಡೆತ್ ಆದಾಗ ಅದು ನಿಮ್ಮ ನಿರ್ಲಕ್ಷ್ಯದಿಂದ ಆಯ್ತೋ ಅಥವಾ ಅದಕ್ಕೆ ಕಾಯಿಲೆ ಬಂದು ಗೊತ್ತಾಗ್ಲಿಲ್ಲ ಅಂತ ಏನಾರ ಆಯ್ತಾ ಸರ್?
ಹ್ಞೂ ಆ ಥರ ಬರಲ್ಲ, ಅದು ಏನು ಮಾಡೋಕ್ಕೆ ಬರಲ್ಲ. ಕೆಲವು ನಾವು ಆದಷ್ಟು ಪ್ರಯತ್ನ ಪಡ್ತೀವಿ ಅದನ್ನು ಉಳಿಸ್ಬೇಕು ಅಂತ, ಆದರೂ ಕೆಲವು ಟೈಮ್ ಏನು ಮಾಡೋಕ್ಕಾಗಲ್ಲ ನಾವು.
ಹಾ ಸರ್. ಹಾ ಹಾ ಸರ್, ಈಗ ಮೆಡಿಸಿನ್ ಎಲ್ಲ ಟೈಮ್ ಟು ಟೈಮ್ ಕೊಡ್ತೀರಾ ಸರ್?
ನಾವು ಟೈಮ್ ಟೈಮ್ ಕೊಡ್ತೀವಿ.
ಸರ್ ನೀವೇ ಕೊಡ್ತೀರಾ ಅಥವಾ ಡಾಕ್ಟರ್ನ ಕರೆಸ್ತೀರಾ ಸರ್?
ಎಲ್ಲ ಮೆಡಿಷನ್ ಎಲ್ಲ ನಾವೇ ಕೊಡ್ತೀವಿ. ಫೋನ್ ಮಾಡಿನೂ ಹೇಳ್ತೀವಿ, ಫೋನ್ ಮಾಡಿನೂ ಅವ್ರು ಕೇಳಿಕೊಂಡು ಕೊಡ್ತೀವಿ ನಾವು.
ಹಾ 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 ಸರ್ ಕೊಡ್ತೀರಾ. ಇಂಜೆಕ್ಷನ್ನು ಎಲ್ಲ ನೀವೇ ಕೊಡ್ತೀರಾ ಸರ್?
ಹ್ಞೂ ಎಲ್ಲ. ಹ್ಞೂ ಹೌದು ಹೌದು.
ಹಾ ಹಾ ಸರ್, ಈಗ ಪ್ರತಿದಿನ ಏನ್ ಫುಡ್ ಕೊಡ್ತೀರಾ ಸರ್ ಕುರಿಗೆ?
ನಾವು ಮೆತ್ತ ಕೈ ತಿಂಡಿ ಕೊಡ್ತೀವಿ ಬೆಳಗ್ಗೆ ಒಂಬತ್ತುವರೆ ಹತ್ತು ಗಂಟೆಗೆ.
ಹ್ಞೂ ಸರ್. ಹಾಂ ಹಾಂ
ಮೆಕ್ಕೆಜೋಳ, ಈ ಕಡಲೆಕಾಯಿ ಹಿಂಡಿ, ಇನ್ನು ಸ್ವಲ್ಪ ಕೆಳಗಿದೆ ತೋರಿಸ್ತೀನಿ ನಿಮಗೆ, ಅದೆಲ್ಲ ಮಿಕ್ಸ್ ಮಾಡಿ ಬೆಳಗ್ಗೆ ಕೈ ತಿಂಡಿ ಕೊಡ್ತೀವಿ.
ಹಾಂ ಹಾಂ
ಅದು ಕೊಟ್ಟಾದ ಕೂಡಲೇ ರಾಗಿ ಹುಲ್ಲು, ಒಂದ್ಸಲ ಕಡಲೆ ಕಡಲೆ ಗಿಡ ಅದು ಕೊಡ್ತೀವಿ.
ಹಾಂ ಹಾಂ
ಅದಾದ ಮೇಲೆ ಮಧ್ಯಾಹ್ನ ಎರಡು ಗಂಟೆಗೆ ಸೈಲೇಜ್ ಕೊಡ್ತೀವಿ, ಅದು ಕೆಳಗಡೆ ತೋರಿಸ್ತೀನಿ.
ಹಾಂ ಹಾಂ ಹಾಂ
ಸೈಲೇಜ್ ಆದಮೇಲೆ ಹಸಿ ಹುಲ್ಲು ಒಂದು ಟೈಮ್ ಕೊಡ್ತೀವಿ ಅಷ್ಟೇ, ಒನ್ ಟೈಮ್.
ಒನ್ ಟೈಮು ಅದು.
ಎಪ್ಪತ್ತು ಪರ್ಸೆಂಟ್ ಒಣ ಹುಲ್ಲು, ಮೂವತ್ತು ಪರ್ಸೆಂಟ್ ಹಸಿ ಹುಲ್ಲು.
ಹಾಂ
ಅದು
ಸರ್, ಹಸಿ ಹುಲ್ಲು ಯಾಕೆ ಮಧ್ಯಾಹ್ನ ಕೊಡ್ತೀರಾ, ಬೆಳಗ್ಗೆನೆ ಕೊಡ್ತೀರಾ, ರಾತ್ರಿ ಕೊಡ್ತೀರಾ ಸರ್?
ಸಾಯಂಕಾಲ ಸಾಯಂಕಾಲ ಹ್ಞೂ ಸಾಯಂಕಾಲ ಕೊಡ್ತೀವಿ.
ಸಾಯಂಕಾಲ ಕೊಡ್ತೀರಾ? ಹಾಂ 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 ಅಂದ್ರೆ ಈಗ ಸರ್ ಮೇವೆಲ್ಲ ನೀವೇ ಬೆಳ್ಕಂತೀರಾ ಸರ್?
ಹೌದು, ಮೇವೆಲ್ಲ ನಾವೇ ಬೆಳ್ಕೊಳ್ತೀವಿ, ತಗೊಳ್ಳಲ್ಲ, ಎಲ್ಲ ನಾವೇ ಬೆಳ್ಕೊಳ್ತೀವಿ.
ಹಾಂ, ಹೊರಗಡೆ ಏನ್ ತರಲ್ಲ? ಶೇಂಗಾ ಒಟ್ಟು ಎಲ್ಲ ನೀವೇ ಬೆಳ್ಕಂತೀರಾ, ತಗಂತೀರಾ?
ಇಲ್ಲ, ಶೇಂಗಾ ಒಟ್ಟೆಲ್ಲ ತಗೊಳ್ತೀವಿ, ಶೇಂಗಾ ಒಟ್ಟು ರಾಗಿ ಹುಲ್ಲೆಲ್ಲ ತಗೊಳ್ತೀವಿ.
ಹಾಂ ಹಾಂ
ಈ ಹಸಿ ಹುಲ್ಲು ಮತ್ತು ಅಗಸೆ ಸೊಪ್ಪು ಅಂತ ಹಾಕಿದ್ವಿ, ಅದು ನಾವೇ ಬೆಳ್ಕೊಂಡಿದ್ವಿ.
ಹಾಂ ಹಾಂ ಸರ್. ಹಾಂ ಸರ್, ಈ ಅಗಸೆ ಸೊಪ್ಪು ಹಾಕೋದು ನಿಮಗೆ ಹೇಳ್ ಯಾರನ್ನ ಹೇಳ್ಕೊಟ್ರ ಅಥವಾ ನಿಮಗೆ ಗೊತ್ತಾಯ್ತು ಸರ್?
ಅಲ್ಲಿ ತೋರಿಸ್ತೀನಿ ಬೇಕಾದ್ರೆ ಅದೆಲ್ಲ. ಇಲ್ಲ, ನಾನೇ ಈಗ ಕೇಳ್ಕೊಂಡು ಕೇಳ್ಕೊಂಡು ಮಾಡಿದ್ದು. ಈ ಅಗಸೆ ಸೊಪ್ಪು ಹಾಕಿದ್ರೆ ಈ ಜಂತು ಹುಳ ಜಾಸ್ತಿ ಇರಲ್ಲ ಕುರಿಗಳಿಗೆ ಅನ್ನ ಅಂತ ಹೇಳಿದ್ರು.
ಮಾಡಿದ್ರು. ಹಾಂ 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 ಹಾಂ
ಹಂಗಾಗಿ ಅಗಸೆ ಸೊಪ್ಪು ಮಿಕ್ಸ್ ಮಾಡಿ ಹಾಕ್ತೀವಿ ಹಸಿ ಹುಲ್ಲಲ್ಲಿ.
ಹಾಂ ಸರ್, ಕುರಿ ಸಾಕಾಣಿಕೆ ಮಾಡಕ್ಕಿಂತ ಮುಂಚೆನೆ ನೀವು ಎಲ್ಲಾನ ಈ ತರ ಶೆಡ್ಗಳನ್ನ ಹೋಗಿ ನೋಡ್ಕೊಂಡ್ ಬಂದಿದ್ರಾ?
ಹ್ಞೂ ಹ್ಞೂ ನೋಡಿದ್ವಿ, ಒಂದು ಮೂರು ನಾಲ್ಕು ಸೆಡ್ ನೋಡಿದ್ದೀನಿ ನಾನು.
ನೋಡಿದಿರಾ?
ಹ್ಞೂ ನೋಡಿದ್ದೀನಿ.
ಅದನ್ನ ನೋಡಿ ಆಮೇಲೆ ಕುರಿ ಸಾಕಾಣಿಕೆ ಆಮೇಲೆ ಮಾಡಿದ್ದು, ಅಲ್ಲೇ ತನಕ ಏನ್ ಮಾಡ್ಲಿಲ್ಲ.
ಆಮೇಲೆ ಮಾಡಿದ್ದು, ಹೌದು ಮಾಡಿದ್ದು ಹೌದು, ಮಾಡಿಲ್ಲ ಹೌದು.
ಹಾ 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 ಆ ಈಗ ಸರ್, ಕುರಿ ಸಾಕಾಣಿಕೆಯಲ್ಲಿ ಬಹಳಷ್ಟು ಜನ ಲಾಭ ಇಲ್ಲ, ಲಾಸ್ ಆಗುತ್ತೆ ಅಂತಾರೆ.
ಹಾಂ ಅದೇ ಮೇಯ್ನ್ ಪಾಯಿಂಟು.
ಅನ ಹಾ ಸರ್.
ಅದು ಇಂಟ್ರೆಸ್ಟ್ ಇಲ್ಲದೆ ಮಾಡ್ತಾರೆ ಕೆಲವರು.
ಹಾ
ದುಡ್ಡು ಐತೆ, ದುಡ್ಡಿರುತ್ತೆ, ಇಂಟ್ರೆಸ್ಟ್ ಇರಲ್ಲ ಅವರಿಗೆ.
ಹಾ ಹಾ ಸರ್. ಹಾ
ಏನೋ ಬೇರೆ ಕೆಲಸ ಇರುತ್ತೆ ಅವರಿಗೆ.
ಹಾ ಹಾ
ಬಂದು ಒಂದು ಅರ್ಧ ಗಂಟೆ ರೌಂಡ್ ಹೊಡಿತಾರೆ, ಆಳುಗಳಿಗೆ ನೋಡ್ರೋ ಮಾಡ್ರೋ ಅಂತೇಳಿ ಹೋಗ್ಬಿಡ್ತಾರೆ.
ಹಾ ಹಾ ಹಾ
ಹಂಗಾಗಿ ಅದು ಅಲ್ಲಿ ಡ್ಯಾಮೇಜ್ ಆಗ್ಬಿಡುತ್ತೆ ಆ ಜಾಗದಲ್ಲಿ.
ಹಾ ನಾವು
ನಾವು ಬೆಳಗ್ಗೆ ಒಂಬತ್ತರಿಂದ ಐದು ಗಂಟೆ ತನಕ ಇಲ್ಲಿದ್ರೆ ಏನೂ ಆಗಲ್ಲ.
ಹಾ ಹಾ ಏನು ಆಗಲ್ಲ.
ನಮಗೆ ಇಂಟ್ರೆಸ್ಟ್ ಇರಬೇಕು.
ಹಾ ಹಾ
ಇಂಟ್ರೆಸ್ಟ್ ಇಲ್ಲದೆ ನಾನು ಒಂದು ಐವತ್ತು ಲಕ್ಷ ತಂದೆ ಹಾಕದೆ ಮಾಡಿದೆ ಅಂದ್ರೆ ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗಲ್ಲ, ಸಕ್ಸಸ್ ಆಗಲ್ಲ.
ಹಾ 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 ಸರ್, ಸಕ್ಸಸ್ ಆಗಲ್ಲ ಸರ್.
ಮತ್ತೆ ಫಸ್ಟಿಗೆ ನೀವು ನೂರು ಇನ್ನೂರು ಕುರಿ ತಂದ್ರೆ ಫೇಲ್ಯೂರ್ ಆಗ್ಬಿಡ್ತೀರಾ.
ಹಾ ಹಾ ಸರ್.
ಒಂದು ಇಪ್ಪತ್ತು ಇಪ್ಪತ್ತೈದು ಕುರಿ ಒಳಗೆ ಇರಬೇಕು.
ಹಾ ಸರ್, ಇಪ್ಪತ್ತು ಇಪ್ಪತ್ತೈದು ಕುರಿ ಒಳಗೆ ಇರ್ಬೇಕು ಸರ್.
ಹ್ಮ್ ಅಷ್ಟೇ ಅಷ್ಟೇ. ಹ್ಮ್ ಅದಕ್ಕಿಂತ ಮೇಲಾದ್ರೆ ನಿಮಗೆ ಅನುಭವ ಇರಲ್ಲ, ಅವಾಗ ಡೆತ್ ಆಗೋದು ಜಾಸ್ತಿ ಆಗತ್ತೆ ಕುರಿಗಳು.
ಹಾ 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 ಸರ್, ಈಗ ನೀವು ಕುರಿ ಸಾಕಾಣಿಕೆ ಎಷ್ಟು ತಿಂಗಳು ಸಾಕ್ತೀರಾ ಸರ್?
ಹ್ಮ್ ನಾವು ತಂದು ಒಂದು ಎಂಟು ತಿಂಗಳು ಎಂಟು ತಿಂಗಳು ಒಂದು ವರ್ಷ ಅಷ್ಟೇ.
ಹಾ ಅಷ್ಟೇ
ಅಷ್ಟರೊಳಗೆ ಕುರಿ ಫುಲ್ಲು ರೆಡಿ ಆಗ್ಬಿಡುತ್ತೆ, ಮಾರಕ್ಕೆ ರೆಡಿ ಆಗ್ಬಿಡುತ್ತೆ.
ರೆಡಿ ಆಗ್ಬಿಡುತ್ತೆ. ನೀವು ಎಂಟು ತಿಂಗಳು ಒಳಗೆ ಯಾರಿಗೂ ಕೊಡಲ್ಲ, ಮಾರಾಟ ಮಾಡಲ್ಲ. ಎಂಟು ತಿಂಗಳು ಸಾಕಿ ಆಮೇಲೆ ಮಾರಾಟ ಮಾಡ್ತೀರಾ?
ಹಾಂ ಹಾಂ ಸಾಕಿ ಆಮೇಲೆ ಒಂದು ಅರವತ್ತು ಕೆ ಜಿ ವೆಯ್ಟ್ ಬರ್ಬೇಕು ಅದು, ಅರವತ್ತು ಎಪ್ಪತ್ತು ಕೆ ಜಿ ವೆಯ್ಟ್ ಬರಬೇಕು ಆತ ಅವಾಗಲೇ ಮಾರೋದು.
ಹಾ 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 ಸರ್, ಈಗ ಇವೆಲ್ಲ ಕುರಿ ಎಷ್ಟು ತಿಂಗಳಾಯ್ತು ತಂದು?
ಹ್ಞೂ ಇವೆಲ್ಲ ಒಂದು ಎಂಟು ತಿಂಗಳಾಗೈತಿ ಇವೆಲ್ಲ.
ಹಾ
ಹ್ಞೂ ಎಂಟು ತಿಂಗಳಾಗಿದೆ.
ಇವೆಲ್ಲ ಅಲ್ಲೇ ಎಂಟು ತಿಂಗಳಾಗಿದೆ.
ಹ್ಞೂ ಸೇಲ್ಗೆ ಬಂದಿದೆ, ಹೌದು ಬಂದಿದೆ.
ಇವೆಲ್ಲ ಸೇಲಿಗೆ ಬಂದಿದೆ ಸರ್. ಈಗ ಯಾರನ್ನ ನಮ್ ಸುತ್ತ ಸುತ್ತಮುತ್ತ ಸಬ್ಸ್ಕ್ರೈಬರ್ ಕೇಳಿದ್ರೆ ಇವನ್ನ ಕೊಡ್ತೀರಾ ಸರ್?
ಹಾಂ ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ.
ಈ ವಿಡಿಯೋದಲ್ಲಿ ನಿಮ್ ನಂಬರ್ ಹಾಕ್ಬೋದು ಸರ್?
ಹಾಕ್ ಹಾಕ್ರಿ ಹಾಕ್ರಿ. ಹ್ಞೂ
ಹಾ ಸರ್, ಈಗ ನೀವು ಸೇಲ್ನ ಉಂಡಗುತ್ತಿ ಮಾಡ್ತೀರಾ, ತೂಕದ ಲೆಕ್ಕ ಮಾಡ್ತೀರಾ ಸರ್?
ಉಂಡಾಗು ಹೆಂಗೆ ಬಂದರು ಹಂಗೆ ಕೊಡ್ತೀವಿ, ಯಾವ ರೀತಿ ಬಂದರು ಹಂಗೆ ಕೊಡ್ತೀವಿ.
ನೀವು ಹೆಂಗ್ ಬಂದ್ರು ಹಂಗ್ ಕೊಡ್ತೀರಾ? ಹಾ ಹಾ
ಹ್ಞೂ
ಸರ್, ಇಷ್ಟು ವರ್ಷದಲ್ಲಿ ಯಾವ ಕುರಿ ಸಾಕಾಣಿಕೆ, ಯಾವ ತಳಿ ಸಾಕಿದ್ರೆ ಚೆನ್ನಾಗಿ ಅಂತ ಅನ್ನಿಸ್ತದೆ ಸರ್ ನಿಮಗೆ?
ನನ್ನ ಲೆಕ್ಕಕ್ಕೆ ಈ ಅಮೀನಗಡ ಕುರಿ ಸಾಕಿದ್ರೆ ಒಳ್ಳೆ ಲಾಭ ಸಿಗ್ಬೋದು ಅಂತ ನನ್ನ ಅನಿಸಿಕೆ.
ಹಾ
ಆದರೆ ನಮ್ಮಲ್ಲಿ ಇಲ್ಲಿ ಕರಿ ಕುರಿನೇ ಜಾಸ್ತಿ ಕೇಳ್ತಾರೆ ಜನ.
ಹಾ ಸರ್.
ಹಂಗಾಗಿ ನೆಕ್ಸ್ಟ್ ಅದನ್ನು ಮಾಡೋಣ ಅಂತ ನಂದೊಂದು ಇದಿದೆ, ನೋಡ್ಬೇಕು ನೆಕ್ಸ್ಟ್.
ಹಾ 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 ಸರ್, ಇದು ಶೆಡ್ ಎಷ್ಟಡಿ ಉದ್ದ ಎಷ್ಟಡಿ ಅಗಲ ಇದೆ ಸರ್?
ಇದು ಇಪ್ಪತ್ತೊಂದು ಅಡಿ ಅಗಲ, ಅರವತ್ತಡಿ ಉದ್ದ.
ಹಾ ಸರ್, ಅರವತ್ತಡಿ ಉದ್ದ ಸರ್. ಅವತ್ತಿನ ಈಗ ಒಂದ್ ಮೂರು ವರ್ಷ ಆಯ್ತು ಸರ್ ಇದು ಕಟ್ಸಿ.
ಹಾಂ, ಮೂರು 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 ವರ್ಷ ಆಯಿತು.
ಸರ್, ಎಷ್ಟು ಖರ್ಚಾಗಿತ್ತು ಸರ್ ಅವತ್ತು?
ಇದೊಂದು ಏಳುವರೆಯಿಂದ ಎಂಟು ಲಕ್ಷ ರೂಪಾಯಿ ಆಗಿದೆ.
ಹೌದು ಸರ್.
ಹ್ಞೂ
ಈಗ ಸರ್ ನೀವು ಪ್ರತಿ ದಿನ ಏನನ್ನ ಫುಡ್ಡಿಂದು ಕುರಿ ಸಾಕಾಣಿಕೆಗೆ ಇಷ್ಟು ಖರ್ಚಾಯ್ತು ಅಂತ ಲೆಕ್ಕ ಏನನ್ನ ಬರೀತೀರಾ ಸರ್?
ಹ್ಞೂ ಹಾಂ, ನಮ್ಗೆ ಅಂದಾಜು ಗೊತ್ತಿದೆ.
ಅಂದಾಜು ಗೊತ್ತಿದೆ.
ಹಾಂ, ಇನ್ನೂರು ಕುರಿ ಸಾಕಬೇಕು ಅಂದರೆ ಆರರಿಂದ ಏಳು ಸಾವಿರ ರೂಪಾಯಿ ಡೈಲಿ.
ಹಾ ಹಾ ಸರ್, ಡೈಲಿ
ಆರರಿಂದ ಏಳು ಸಾವಿರ ರೂಪಾಯಿ ಬೇಕೇ ಬೇಕು.
ಡೈಲಿ ಅಂದ್ರೆ ಫುಡ್ಡು ಮೆಡಿಷನಿಗೆ?
ಫುಡ್ಡು, ಮೆಡಿಷನ್ನು ಎಲ್ಲ, ಆಳು ಗೀಳು ಎಲ್ಲ ಸೇರಿಕೊಂಡು ಆರರಿಂದ ಏಳು ಸಾವಿರ ರೂಪಾಯಿ ಇನ್ನೂರು ಕುರಿಗೆ.
ಹ್ಞೂ ಸರ್, ಇನ್ನೂರು ಕುರಿಗೆ
ನೂರು ಕುರಿ ಆದರೆ ಮೂರು ಸಾವಿರ ರೂಪಾಯಿ.
ಮೂರ್ ಸಾವಿರ ರೂಪಾಯಿ ಡೈಲಿ, ಮೂರ್ ಸಾವಿರ ರೂಪಾಯಿ ಬೇಕೇ ಬೇಕು ಸರ್.
ಹಾಂ, ಡೈಲಿ ಬೇಕೇ ಬೇಕು. ಹ್ಞೂ
ಈಗ ನೀವು ಏನನ್ನ ಈಗ ಒಂದು ಈಗ ಎಂಟು ತಿಂಗಳು ಬ್ಯಾಚ್ ಮಾರಿದ್ಮೇಲೆ ಆ ಗೊಬ್ಬರ ಎಂಟು ತಿಂಗಳು ಆದ್ಮೇಲೆ ತೆಗಿತೀರಾ, ಅವತ್ತಿಂದ ಅವತ್ತೇ ಗೊಬ್ಬರ ತೆಗಿತೀರಾ?
ಹ್ಞೂ ಇಲ್ಲ, ನಾವು ಮೂರು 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 ತಿಂಗಳಿಗೆ ಒಂದ್ಸಲ ತೆಗಿತೀವಿ.
ಹಾ, ನೂರ ಐವತ್ತು ಕುರಿಗೆ ಮೂರ್ ತಿಂಗಳಿಗೆ ಎಷ್ಟು ಗೊಬ್ಬರ ಬಂದಿದೆ ಸರ್?
ಒಂದು ತಿಂಗಳಿಗೆ ಎರಡರಿಂದ ಮೂರು ಲೋಡ್ ಬರುತ್ತೆ.
ತಿಂಗಳಿಗೆ ಎರಡರಿಂದ ಮೂರು ಲೋಡು ಸರ್.
ಮೂರು ಲೋಡ್ ಬರುತ್ತೆ.
ಇವತ್ತು tractor load sir, full ಲೋಡ ಅರ್ಧ ಲೋಡ Sir?
Tractor load, ಹೌದು, full full load full load.
ಇವತ್ತು ಟ್ಯಾಕ್ಟ್ರಿ ಲೋಡ್ ಕುರಿ ಗೊಬ್ಬರ ಏನ್ ರೇಟ್ ಇದೆ ಸರ್?
ನಮ್ಮಲ್ಲಿ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಇದೆ.
ಎಂಟರಿಂದ ಹತ್ತು ಸಾವಿರ ರೂಪಾಯಿ. ಎಂಟು ಸಾವಿರ ರೂಪಾಯಿ ಅನ್ಕೊಂಡ್ರೆ ಎರಡು ಲೋಡ್ ಅಂದ್ರೆ ಹದಿನಾರು ಸಾವಿರ ರೂಪಾಯಿ ದುಡ್ಡು ಆಯ್ತು ಸರ್.
ಹತ್ತು ಸಾವಿರ ರೂಪಾಯಿ, ಹದಿನಾರು ಸಾವಿರ ರೂಪಾಯಿ ಆಯ್ತು. ಹೌದು.
ನಿಮಗೆ ನಿಮ್ ತೋಟಕ್ಕೆ ಹದಿನಾರು ಸಾವಿರ ರೂಪಾಯಿ ದುಡ್ಡು ಸೇವ್ ಆದಂಗಾಯ್ತು.
ಹಾಂ ಹಾಂ
ಆಮೇಲೆ ಎರಡು ಮರಿ ಅಥವಾ ಮೂರ್ ಮರಿ ಇಲ್ಲ ಡೆತ್ ಆಯ್ತು ಅಂದ್ರೆ ಆ ದುಡ್ಡು
ಹ್ಞೂ ಹಾಂ ನಮ್ಮ ಅದರಲ್ಲಿ ಮೇಂಟೈನ್ ಆಗ್ಬಿಡುತ್ತೆ, ಮೇಂಟೈನ್ ಆಗ್ಬಿಡುತ್ತೆ.
ಮೇಂಟೈನ್ ಆಗುತ್ತೆ ಸರ್.
ಹ್ಞೂ
ಹಾ ಸರ್. ಈಗ ಬಹಳಷ್ಟು ಜನ ನಮ್ಮ ಮಹಿಳೆಯರು ಕುರಿ ಸಾಕಾಣಿಕೆ ಹಳ್ಳಿಯಲ್ಲಿ ಮಾಡ್ಬೋದಲ್ಲ ಸರ್?
ಮಾಡ್ಬೋದು,
ಒಂದ್ ಇಪ್ಪತ್ತು ಕುರಿ ಸಾಕಿದ್ರು ಏನ್ ತೊಂದ್ರೆ ಆಗಲ್ಲ ಅವರಿಗೆ.
ತೊಂದರೆ ಆಗಲ್ಲ. ಹ್ಞೂ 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 ಹೌದು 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 ಹೌದು
ಹಾ, ಸುಮ್ನೆ ಅಲ್ಲಿ ಇಲ್ಲಿ ಅಂತ ಅಡ್ಡಾಡ್ಕೊಂಡು ಕತೆ ಹಾಕಿ ಹೊರಗಡೆ ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ. ನಿಮ್ಮ ಅಭಿಪ್ರಾಯ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸಾಕ್ಬೋದು, ಏನು ತೊಂದರೆ ಇಲ್ಲ.
ಹಾ
ಆದರೆ ಸ್ವಲ್ಪ ಸ್ವಲ್ಪನೇ ಹೋಗ್ಬೇಕು. ಹತ್ತು ಇಪ್ಪತ್ತು ಕುರಿನೇ ಮೇ ಸ್ವಲ್ಪ ಮಾಡಿಕೊಂಡು ಆಮೇಲೆ ರೈಸ್ ಮಾಡಿಕೊಂಡ್ರೆ ಒಳ್ಳೇದು ಅಂತ ಅನ್ಸತ್ತೆ ನನಗೆ.
ಹಾ ಹಾ ಸರ್, ನಿಮ್ಮ ಶೆಡ್ಡಲ್ಲಿ ಯಾವ್ದಾನ ಒಂದ್ ಕುರಿಗೆ ಹುಷಾರಿಲ್ಲ ಅಂದ್ರೆ ಹೆಂಗ್ ಗೊತ್ತಾಗುತ್ತೆ ನಿಮಗೆ?
ಆ ಹುಷಾರಿಲ್ಲ ಅಂದರೆ ಮೊದಲು ಮೇವು ತಿನ್ನಲ್ಲ ಅದು.
ಹಾ ಸರ್,
ಎರಡನೇದಾಗಿ ಸೈಡ್ನಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ.
ಸೈಡ್ನಲ್ಲಿ
ಆವಾಗಲೇ ನಮ್ಗೆ ಗೊತ್ತಾಗ್ಬಿಡುತ್ತೆ ಇದಕ್ಕೇನು ಆಗಿದೆ ಅಂತ.
ಸೈಡಲ್ಲಿ ನಿಂತಾಗ ಮೌನವಾಗಿರ್ತದ ಸರ್?
ಮೌನವಾಗಿರುತ್ತೆ.
ಹಾ
ಕೂಡಲೇ ನಮ್ಗೆ ಗೊತ್ತಾಗ್ಬಿಡತ್ತೆ.
ಹಾ
ನಾವು ಈ ಜ್ವರ ಇದೆಯಾ ಅಂತ ಮೊದಲು ನೋಡ್ತೀವಿ.
ಹಾ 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 ಹಾ
ಜ್ವರ ಇದ್ದ ಕೂಡಲೇ ಜ್ವರದ ಇಂಜೆಕ್ಷನ್ ಹಾಕ್ಬಿಡ್ತೀವಿ. ಅಕಸ್ಮಾತ್ ಜ್ವರ ಇಲ್ಲ ಅಂದ್ರೆ ಹೊಟ್ಟೆ ಉಬ್ಬರ ಅದು ಇದು ಇದ್ರೂ ನಮಗೆ ಗೊತ್ತಾಗ್ಬಿಡತ್ತೆ. ಇಮ್ಮಿಡಿಯೇಟ್ ಕೂಡಲೇ ಡಾಕ್ಟರ್ ಫೋನ್ ಮಾಡಿ ಕೇಳ್ತೀವಿ, ಇದು ಕೊಟ್ರೆ ನಮ್ಮ ಹತ್ರ ಎಲ್ಲ ಸ್ಟಾಕ್ ಇದೆ ಇಲ್ಲಿ ಇಂಜೆಕ್ಷನ್ ಎಲ್ಲ.
ಸರ್, ಅವಾಗ ಆ ಮರಿನ ಮೆಡಿಸಿನ್ ಎಲ್ಲ ಕೊಟ್ಟಾಗ ಸಪರೇಟ್ ಆಗಿ ಇಕ್ತೀರಾ, ಜೊತೆಗೆ ಬಿಡ್ತೀರಾ ಸರ್?
ಇಲ್ಲ ಸಪ್ರೇಟಾಗಿ ಇಕ್ತೀವಿ, ಅದು ನೋಡ್ತೀವಿ ಅದು ಕೆಪಾಸಿಟಿ ಹೆಂಗಿದೆ ಅಂತ.
ಹಾ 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 ಹಾ
ಭಾಳ ಸೀರಿಯಸ್ ಇದ್ರೆ ಸಪ್ರೇಟ್ ಇರ್ತೀವಿ, ಒಂದು ಸ್ವಲ್ಪ ಇದ್ರೆ ಏನು ತೊಂದರೆ ಇಲ್ಲ.
ಹಾ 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 ಹಾ
ಹ್ಞೂ
ಸರ್, ಕುರಿ ಬೆಳವಣಿಗೆ ಆಗ್ಬೇಕಾರೆ ಒಂದು ತೂಕ ಬರುತ್ತೆ, ಒಂದೊಂದು ತೂಕನೂ ಬರಲ್ಲ.
ಹಾಂ ಬರಲ್ಲ. ಹೌದು.
ಆ ಅವಾಗ ನೀವೇನ ಮತ್ತೆ ಏನಾನ ಬೇರೆ ಏನಾನ ವಿಧಾನದಲ್ಲಿ ಸಾಕ್ತೀರಾ ಸರ್?
ಅಂದರೆ ಕುರಿ ತರ್ಬೇಕಾದ್ರೆ ಸೆಲೆಕ್ಷನ್ ಮಾಡಿ ತರ್ಬೇಕು.
ಹಾ ಹಾ ಸರ್.
ಕುರಿ ಬೀಸಿರ್ಬೇಕು, ಆಮೇಲೆ ಕೈ ಕಾಲು ಎಲ್ಲ ಚೆನ್ನಾಗಿರ್ಬೇಕು.
ಹಾ
ಆ ಥರ ಕುರಿನೇ ನೋಡಿ ತರಬೇಕು.
ಸರ್, ಈಗ ನೀವು ಇಷ್ಟು ದಿನದಲ್ಲಿ ಯಾವ ಮಾರ್ಕೆಟ್ ಇಷ್ಟ ಆಗುತ್ತೆ ಸರ್ ಕುರಿ ಸಾಕಾಣಿಕೆ ಕಾರಣಕ್ಕೆ?
ಕುರಿ ತಗೊಳಕ್ಕಂದ್ರೆ ನನಗೆ ಅಮೀನ್ಗಡ ಹೋಗಿ ತರಬೇಕು ಅಂತ ಭಾರಿ ಆಸೆ.
ಹಾ
ಯಾಕಂದ್ರೆ ಕುರಿ ಚೆನ್ನಾಗಿ ಬೆಳವಣಿಗೆ ಬರ್ತವೆ ಅಮೀನಗಡ ಕುರಿಗಳು.
ಹಾ
ಇಲ್ಲೊಂದಿದೆ ನೋಡ್ರಿ, ಎಷ್ಟು ಚೆನ್ನಾಗಿದೆ ಅದೊಂದು ಕುರಿ.
ಹೌದು ಸರ್, ಇದು ಬಹಳ ಚೆನ್ನಾಗಿದೆ.
ಇದು ಭಾಳ ಚೆನ್ನಾಗಿದೆ ಇದು.
ಇದು ಎಲ್ಲಿಂದ ತಂದಿದ್ದು ಸರ್?
ಇದರಿಂದನೇ ತಂದಿ, ಹಾವೇರಿಂದಾನೇ ತಂದಿದ್ದು.
ಹಾ ಸರ್.
ಆದರೆ ಅಮೀನಗಡ ಕುರಿ ಅಲ್ಲಿಗೆ ಹೋದ್ರೆ ಒಳ್ಳೆ ಕುರಿಗಳು ಸಿಗ್ತವೆ.
ಹಾ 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 ಸರ್.
ಅಮೀನಗಡ ಕುರಿ
ಹಾ ಹಾ ಅಂದ್ರೆ ನೆಕ್ಸ್ಟ್ ಟೈಮ್ ನೀವು ಅಮೀನಗಡ ಕುರಿ ಸಾಕಾಣಿಕೆ ಮಾಡ್ಬೇಕು ಅಂತ ಇದ್ದೀರಾ ಸರ್?
ಮಾಡಬೇಕು ಅಂತ ನನಗೆ ಆಸೆ.
ಹೌದು ಸರ್.
ಹ್ಞೂ
ಸರ್, ಇವಾಗ ಅದು ಹೊಸ ಶೆಡ್ ಕಟ್ತಿದ್ದೀರಲ್ಲ ಸರ್, ಅದಕ್ಕೆ ಕಾಸ್ಟ್ ಎಷ್ಟು ಖರ್ಚಾಯ್ತು ಸರ್?
ಅದಕ್ಕೆ ಒಂದು ಹದಿಮೂರರಿಂದ ಹದಿನೈದು ಲಕ್ಷ ಆಗಿತ್ತು.
ಹದಿನೈದು ಲಕ್ಷ ಸರ್. ಮತ್ತೆ ಆ ಕಡೆ ಮೇವು ಹಾಕಣಕ್ ಮಾಡ್ಕೊಂಡಿರಲ್ಲ, ಅದಕ್ಕೆ ಸರ್?
ಅದು ಒಂದು ನಾಲ್ಕು ಲಕ್ಷ ರೂಪಾಯಿ ಆಗೈತೆ.
ಅದು ನಾಲ್ಕು ಲಕ್ಷ ರೂಪಾಯಿ ಸರ್.
ಹ್ಞೂ ಇದೆಲ್ಲ ನಮ್ಮ ಹುಡುಗನ ಹೆಸರಲ್ಲಿ ಲೋನ್ ಆಗಿದೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ.
ಹಾ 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 ಹಾ
ಈ ಹೊಸದಾಗಿ ಈ ಮೋದಿ ಸ್ಕೀಮಲ್ಲಿ M L A M L N ಯಾವುದೋ ಸ್ಕೀಮ್ ಕೊಟ್ಟಿದಾರಲ್ಲ, ಅದರಲ್ಲಿ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಲೋನ್ ಆಗಿದೆ.
ಹಾ ಹಾ ಸರ್. ಹಾ
ಅದರಲ್ಲಿ ನಾವು ಅದೆಲ್ಲ ಮಾಡಿದ್ವಿ.
ಸರ್, ಪ್ರತಿದಿನಾನು ನಿಮ್ಮ ಹೇಳಿದ್ರು ಶೆಡ್ ಕ್ಲೀನ್ ಮಾಡ್ತಾರೆ ಅಂತ, ಪ್ರತಿದಿನಾನು ಕ್ಲೀನ್ ಮಾಡಿದ್ರೆ ಚೆನ್ನಾಗ ಸರ್?
ಹೌದು ಹೌದು, ಕ್ಲೀನ್ ಮಾಡ್ಬೇಕು.
ಮಾಡ್ಬೇಕು.
ಹಾಂ ಹೌದು ಹೌದು.
ಹಾ ಹಾ ಸರ್, ಈಗ ಕಾಲ್ ಬಾವ್, ಕುರಿ ಕಾಲ್ ಬಾವು ಬರೋದು ಆ ತರ ಎಲ್ಲ ಏನು ಆಗಿಲ್ಲ ಸರ್ ನಿಮ್ಮ ಶೆಡ್ ಅಲ್ಲಿ?
ಇಲ್ಲ, ಆ ಥರ ಏನಾಗಿಲ್ಲ.
ಹಾ ಹಾ
ನಾವು ವ್ಯಾ ಅದಕ್ಕೂ ವ್ಯಾಕ್ಸಿನ್ ಇದೆ, ಕಾಲು ಬಾಯಿ ರೋಗಕ್ಕೂ ವ್ಯಾಕ್ಸಿನ್ ಇದೆ.
ಅದಕ್ಕೂ ವ್ಯಾಕ್ಸಿನ್ ಇದೆ ಸರ್.
ಹ್ಞೂ, ಅದಾಕ್ಬಿಟ್ರೆ ಸಾಕು, ಏನಾಗಲ್ಲ.
ಹಾ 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 ಈಗ ನೀವು ಮಾರ್ಕೆಟ್ ಇಂದ ಕುರಿ ಆಯ್ಕೆ ಮಾಡ್ಕೊಂಡ್ ಬಂದಷ್ಟಿಗೂ ಕುರಿನ ಕುರಿಗೆ ಇಲ್ಲಿಗೆ ತಂದಷ್ಟಿಗೆ ಅವಾಗ್ಲೇ ಶೆಡ್ ಒಳಗ್ ಬಿಟ್ಬಿಡ್ತೀರಾ ಅಥವಾ ಆ
ಹ್ಞೂ, ಇಲ್ಲ, ಶೆಡ್ ಒಳಗೆ ಬಿಡ್ತೀವಿ.
ಹಾ
ಬಿಟ್ಟು ತಂದಿದ್ದು ಒಂದು ಒಂದು ದಿವಸ ಎರಡು ದಿವಸ ಒಳಗೆ starting P P R vaccine ಹಾಕ್ಬಿಡ್ತೀವಿ.
ಒಂದ್ ದಿವಸ ಎರಡು ದಿವಸದೊಳಗೆ ಪಿ ಪಿ ಆರ್.
ಎರಡು ದಿವಸ ಪಿ ಪಿ ಆರ್ ಹಾಕ್ಸ್ಬಿಡ್ತೀವಿ.
ಹಾ ಹಾ
ಆ ಎಲ್ಲ ಹದಿನೈದು ದಿವಸ ಹದಿನೈದು ದಿವಸ ಗ್ಯಾಪಲ್ಲಿ ಮೂರು ವ್ಯಾಕ್ಸಿನ್ ಕೊಟ್ಬಿಡ್ತೀವಿ.
ಹಾ ಮೂರು vaccine.
P P R, E T, H S ಮೂರು ಹದಿನೈದು ದಿವಸ ಹದಿನೈದು ದಿವಸ ಒಂದು ಎರಡು ತಿಂಗಳೊಳಗೆ ಮೂರು ವ್ಯಾಕ್ಸಿನ್ ಕೊಟ್ಬಿಡ್ತೀವಿ.
ಹಾ H S ಹದಿನೈದು ಹದಿನೈದು. ಹಾ ಹಾ
ಹ್ಞೂ, ಇಲ್ಲ ಅಂದರೆ ಆ ಕುರಿಯಿಂದ ಇವಕ್ಕೇನು ಆಗಬಾರ್ದು ಅಂತ, ಹೊಸ ಕುರಿಗೆ ಏನು ಆಗಬಾರ್ದು.
ಹಾ ಹಾ ಹೌದು ಹೌದು ಸರ್. ಹಾ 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 ಸರ್, ಈಗ ಕುರಿ ಬೇಸಿಗೆ ಕಾಲ ಮಳೆಗಾಲದಲ್ಲಿ ಎಲ್ಲಾ ವಾತಾವರಣಕ್ಕೂ ಜೊತೆಗೆ ಹೊಂದ್ಕಂತಾವ ಅಥವಾ ಒಂದೊಂದ್ ಟೈಮ್ ಒಂದೊಂದ್ ಸಪ್ರೇಟ್ ಸಪ್ರೇಟ್ ಬೆಳವಣಿಗೆ ಆಗುತ್ತೆ ಸರ್?
ಮಳೆ ಅಂದರೆ ಬೆಳವಣಿಗೆ ಏನು ತೊಂದರೆ ಇಲ್ಲ.
ಹಾ ಹಾ
ನಾವು ಮಳೆಗಾಲದಲ್ಲಿ ಈ ಚಳಿಗಾಲದಲ್ಲಿ ಈ ಥರ ಕ್ಲೀನಾಗಿ ಇದು ಕಟ್ಬಿಡ್ಬೇಕು.
ಹಾ ಹಾ
ಈಗ ಚಳಿ ಅಲ್ವಾ, ಹಂಗ ನೋಡ್ರಿ ಮಿಸ್ ಇದು ಮಾಡಿಬಿಟ್ಟಿದ್ದೀನಿ, ಬಿಟ್ಬಿಟ್ಟಿದ್ದೀನಿ.
ಹಾ ಸರ್. ಹಾ ಸರ್. ಹಾ
ಮತ್ತೆ ಫೆಬ್ರವರಿ ಕಳೆದ ಮೇಲೆ ಇದೆಲ್ಲ ಮೇಲೆ ಎತ್ತು ಕಟ್ಬಿಡ್ತೀನಿ.
ಹಾ ಫೆಬ್ರವರಿ ಕಳೆದ್ಮೇಲೆ ಇದೆಲ್ಲ ಮೇಲೆ ಎತ್ತಿ ಕಟ್ಬಿಡ್ತೀರಾ ಸರ್?
ಹಾಂ, ಮೇಲೆ ಎತ್ತು ಕಟ್ಬಿಡ್ತೀನಿ.
ಹಾ ಹಾ
ಯಾಕಂದ್ರೆ ಇಲ್ಲಾಂದ್ರೆ ಸೆಕೆ ಜಾಸ್ತಿ ಆಗ್ಬಿಡುತ್ತೆ ಕುರಿಗಳಿಗೆ.
ಹಾ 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 ಮೇಲೆ ಎತ್ತಿ ಕಟ್ಬಿಡ್ತೀರಾ.
ಮೇಲೆ ಎತ್ತು ಕಟ್ಬಿಡ್ತೀನಿ ಕಟ್ಬಿಡ್ತೀನಿ ಅವರು
ಏ ಆಮೇಲೆ ನಿಮಗೆ ಮತ್ತೆ ಮಳೆಗಾಲ ಸ್ಟಾರ್ಟ್ ಆದಾಗ ಎಲ್ಲ ಫುಲ್ಲು.
ಮತ್ತೆ ಬಿಟ್ಬಿಡ್ತೀನಿ ಕೆಳಗಡೆ.
ಹಾ ಸರ್, ನಿಮ್ ಶೆಡ್ಡು ಬಹಳ ಅಚ್ಚುಕಟ್ಟಾಗಿ ಕ್ಲೀನ್ ಆಗಿದೆ, ಒಂದ್ ನೊಣ ಇಲ್ಲ, ಒಂದ್ ಸೊಳ್ಳೆ ಇಲ್ಲ, ಏನು ಇಲ್ಲ.
ಹ್ಞೂ, ಹೌದು.
ನೋಡಿದ್ರೆ ಖುಷಿ ಆಗುತ್ತೆ. ಏನ್ ಸರ್ ಒಂದ್ ನೊಣ ಇಲ್ಲ? ಒಬ್ಬರು ಶೆಡ್ ಅಲ್ಲಿ ನೊಣ ಸೊಳ್ಳೆ ಬಹಳ ಇರುತ್ತೆ. ಹಾ
ಅಂದರೆ ನಾವು ಎರಡು ಹೊತ್ತು ಕಸ ಹೊಡಿತೀವಿ.
ಎರಡು ಹೊತ್ತು ಕಸ ಹೊಡಿತೀರಾ ಸರ್?
ಬೆಳಗ್ಗೆ ಬಂದ ಕೂಡಲೇ ಕಸ ಹೊಡಿತೀವಿ, ಮತ್ತೆ ಸಾಯಂಕಾಲ ಒಂದು ರೌಂಡ್ ಕಸ ಹೊಡೆದ್ಬಿಟ್ಟು ಹಸಿ ಹುಲ್ಲು ಹಾಕ್ತೀವಿ.
ಹಾ
ಆ ಥರ.
ಹಸಿ ಹುಲ್ಲು ಹಾಕ್ತೀರಾ.
ಹ್ಞೂ ಹ್ಞೂ.
ಆಮೇಲೆ ಕುರಿ ಎಲ್ಲ ಖಾಲಿ ಆದ್ಮೇಲೆ ಶೆಡ್ ತೊಳಿತೀರಾ ಸರ್ ಏನಾನ ಈ ಅಲಿಗೆ ಗಿಲಿಗೆ?
ಅದು ಇಲ್ಲ ಅಂದರೆ ವರ್ಷಕ್ಕೊಂದ್ಸಲಿ, ಆರು ತಿಂಗಳಿಗೆ ವರ್ಷಕ್ಕೊಂದು ಆರು ತಿಂಗಳಿಗಂತೂ ಒಂದ್ಸಲಿ ತೊಳಿತೀವಿ.
ಹಾ ತೊಳಿತೀರಾ.
ಹ್ಞೂ,
ಈಗ ರಾತ್ರಿ ಹೊತ್ತು ಏನಾನ ಹೊಗೆ ಗಿಗೆ ಹಾಕ್ತೀರಾ ಸರ್?
ರಾತ್ರಿ ಹೊತ್ತು ಇಲ್ಲಲ್ಲ.
ಇಲ್ಲ, ಆ ತರ ಎಲ್ಲ ಏನು ಮಾಡಲ್ಲ. ಹಾ ಸರ್, ಈಗ ಲೇಬರಿಗೆಲ್ಲ ಏನ್ ಕಾಸ್ಟ್ ಆಗುತ್ತೆ ಸರ್ ಮಂತ್ಲಿ
ಅವರಿಗೆ ತಿಂಗಳಿಗೆ ಒಂಬತ್ತು ಸಾವಿರ ರೂಪಾಯಿ ಒಬ್ರಿಗೆ.
ಒಬ್ರಿಗೆ, ಮಹಿಳೆಯರಿಗೆ?
ಹ್ಞೂ, ಒಂಬತ್ತು ಸಾವಿರ ರೂಪಾಯಿ.
ಓ ಓ ಅಂದ್ರೆ ಎಷ್ಟು ಜನ ಮಹಿಳೆಯರು ಇದ್ದಾರೆ ಸರ್?
ಮೂರು ಜನ ಇದ್ದಾರೆ.
ಹಾ
ಅಂದರೆ ಬರೀ ಕುರಿಗೆ ಮಾತ್ರ ಅಲ್ಲ, ತೋಟನೂ ಮಾಡ್ತಾರೆ ಅವರು, ಕೆಲಸ ಮಾಡ್ತಾರೆ.
ಹಾ ಹಾ ತೋಟನೂ ಕೆಲಸ ಮಾಡ್ತಾರೆ.
ಏನೇನಿದೆ ಎಲ್ಲ ಕಂಪಲ್ಸರಿ, ಎಲ್ಲ ಕೆಲಸನೂ ಎಲ್ಲ ಕೆಲಸನೂ ಮಾಡ್ಕೊತಾರೆ.
ಹಾ ಹಾ ಆದ್ರೂ ತುಂಬಾ ಖುಷಿ ಆಯ್ತು ಸರ್, ಒಬ್ಬ ಮಹಿಳೆಗೆ ನೀವು ತಿಂಗಳ ಒಂಬತ್ತು ಸಾವಿರ ಕೊಟ್ಟು ಕೆಲಸ ಕೊಟ್ಟಿದ್ದೀರಲ್ಲ, ಖುಷಿ ಆಯ್ತು.
ಹ್ಞೂ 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 ಹೌದು ಹೌದು.
ನಿಮಗೆ ಏನ್ ಅನ್ನಿಸ್ತತೆ ಸರ್, ಈ ಕುರಿ ಸಾಕಾಣಿಕೆ ಮಾಡ್ತಿದ್ದೀರಾ, ಆ
ಏ ನನಗೆ ಒಂಥರ ಮಕ್ಕಳಿಗಿಂತ ಹೆಚ್ಚಾಗಿದೆ ಇದು, ಮಕ್ಕಳಿಗಿಂತ ಹೆಚ್ಚು.
ಮಕ್ಕಳಕ್ಕಿಂತ ಹೆಚ್ಚಾಗಿದೆ. ಹಾ ಹಾ
ಮಕ್ಕಳಿಗೆ ನಾನು ಬದುಕಿರೋದೇ ಈ ಕುರಿಗಳಿಂದ.
ಈ ಬದುಕಿರೋದೇ ಈ ಕುರಿಗಳಿಂದ ಅಷ್ಟು ಸಮಾಧಾನ ಆಗ್ತದೆ.
ಆ ಕುರಿಗೆ ಅಷ್ಟು ಸಮಾಧಾನ ಆಗತ್ತೆ ನನಗೆ, ಸಮಾಧಾನ ಆಗತ್ತೆ.
ಮನೇಲಿ ಬೇಜಾರಾದ್ರೆ ಸೀದಾ ತೋಟಕ್ಕೆ ಬಂದ್ಬಿಡ್ತೀರಾ ಸರ್?
ಬೇಜಾರಲ್ಲ, ಯಾವಾಗಲೂ ಇರುತ್ತೆ ತೋಟನೇ, ಯಾವಾಗಲೂ ತೋಟನೇ.
ಹಾ ಯಾವಾಗಲೂ ತೋಟನೇ. ಹಾ ಹಾ ಹಾ
ಅಲ್ಲಿ ಮನೆಗೆ ಹೋದ್ರು ನಾನು ಕ್ಯಾಮ್ರಾದಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ತೀನಿ, ಸಿ ಸಿ ಕ್ಯಾಮ್ರಾ ನೋಡಿ ನೋಡ್ತಾ ಇರ್ತೀನಿ.
ಹಾ ಸಿ ಸಿ ಕ್ಯಾಮ್ರಾದಲ್ಲಿ ಅಬ್ಸರ್ವ್ ಮಾಡ್ತಿರ್ತೀರಾ? ಹಾ ಹಾ
ಹ್ಮ್.
ಹ್ಞೂ
ಹಾ ಸರ್, ಈಗ ನಿಮ್ ನೀವು ಗೌರ್ಮೆಂಟ್ ಜಾಬ್ ಅಲ್ಲಿ ಇದ್ರಲ್ಲ ಸರ್, ನಿಮ್ ಮಗನ ಓದ್ಸಿದೀರಾ ಸರ್?
ಹೌದು ಹೌದು, ನಮ್ಮ ಮಗ ಡಿಗ್ರಿ ಮಾಡಿದ್ದಾನೆ.
ಹಾ ಈಗ ಮಗಗ್ ಡಿಗ್ರಿ ಮಾಡಿ ನೀವು ಕುರಿ ಸಾಕಾಣಿಕೆ ಮಾಡೋದು ಹೇಳ್ಕೊಟ್ಟಿದ್ದೀರಾ.
ಹ್ಞೂ
ಮನೆಯಲ್ಲಿ ಮನೆಯವರೆಲ್ಲ ಏ ಬೇಡ ಅವನ್ನೆಲ್ಲ ಹೊರಗಡೆ ಕೆಲ್ಸಕ್ಕೆ ಹೋಗ್ಲಿ ಅಂತ ಏನು ಹೇಳಿಲ್ಲ ಸರ್ ಅವಾಗ?
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಹಾ
ಈ ಎಲ್ಲ ತೋಟ ಪೂರ್ತಿ ಎಲ್ಲ ನೋಡ್ಕೊಳ್ಳೋದು ನಮ್ಮ ಮಗನೇ.
ನಿಮ್ ಮಗನೇ ಸರ್?
ಎಲ್ಲ ಅವನು ಸಪ್ಲೈ ಗಿಪ್ಲೈ, ಕುರಿಗೆ ಏನೇನು ಬೇಕು ಫುಡ್ಡು ಎಲ್ಲ ಸಪ್ಲೈ ಮಾಡ್ತಾನೆ ಮಗ.
ಹಾ ಸರ್. ಹಾ ಹಾ ಹಾ
ಅವನು ಸೈಡ್ ಬಿಸ್ನೆಸ್ ಮಾಡ್ತಾನೆ.
ಹಾ ಹಾ
ಕುರಿ ಎಲ್ಲ ಎಲ್ಲ ಪೂರ್ತಿ ಅವನೇ ನೋಡ್ಕೊಳ್ಳೋದು ಪೂರ್ತಿ.
ನೋಡ್ಕಂತಾನೆ ಸರ್. ಹಾ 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 ಈಗ ಮನೇಲಿ ಮನೆಯವರಾಗ್ಲಿ ಮಗ ಆಗ್ಲಿ, ಅಪ್ಪ ರಿಟೈರ್ಡ್ ಆಗಿದ್ದೀರಾ, ಮನೇಲಿ ಆರಾಮಾಗಿರಪ್ಪ ಅಂತ ಅವಾಗ ಅಂತ ಏನು ಹೇಳಿಲ್ಲ ಸರ್?
ಫುಡ್ ಗಿಡ್ಡೆಲ್ಲ. ಹಾಂ, ನಾವು ಆರಾಮಾಗಿರೋಕ್ಕಾಗಲ್ಲ, ಯಾಕಂದ್ರೆ ಮೊದಲಿಂದ ನಾನು ಕೆಲಸ ಮಾಡಿ ಅಭ್ಯಾಸ, ನಮಗೆ ಆ ಥರ ಕುತ್ಕೊಳಕ್ಕಾಗಲ್ಲ.
ಆಗಲ್ಲ ಸರ್. ಹಾ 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 ಸರ್. ಹಾ ಹಾ ಸರ್.
ಹ್ಞೂ
ಹಾ ಹಂಗಾಗಿ ಸ್ಟಾರ್ಟ್ ಮಾಡ್ಕೊಂಡ್ರಿ ಸರ್.
ಹಾಂ ಹೌದು, ಕುರಿ ಸ್ಟಾರ್ಟ್ ಮಾಡ್ಕೊಂಡೆ.
ಹಾ ಹಾ ಅವಾಗೆಲ್ಲ ಸ್ಟಾರ್ಟಿಂಗ್ ಕುರಿ ಸಾಕಾಣಿಕೆ ಮಾಡ್ಬೇಕಾದ್ರೆ ಯಾರನ್ನ ಹೇಳಾರ ಆಗಲ್ಲ ಲಾಸ್ ಆಗ್ತತೆ ನೀನ್ ಮಾಡ್ಬೇಡ ನಿನಗೆ ಆಗಲ್ಲ ಅಂತ ಯಾರ ನಮ್ಮ ಮಾತು ಬಂದ್ವಾ ಸರ್?
ಹ್ಞೂ ಆ ಆ ಥರ ಹೇಳಿ ಹೇಳಿದಾರೆ. ಹೌದು, ನಮ್ಮ ಫ್ರೆಂಡೇ ಸುಮಾರು ಒಂದು ಐವತ್ತು ಲಕ್ಷ ರೂಪಾಯಿ ಲಾಸ್ ಮಾಡ್ಕೊಂಡ ಕುರಿ ಒಳಗೆ.
ಅವ್ರು ಹೇಳಿದಾರ ಸರ್? ಹಾ ಸರ್. ಹಾ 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 ಸರ್.
ವೆಂಕಟೇಶ್ ಅಂತ ನಮ್ಮ ಫ್ರೆಂಡು ಐವತ್ತು ಲಕ್ಷ ಲಾಸ್ ಮಾಡ್ಕೊಂಡ.
ಹಾ ಹಾ ಸರ್.
ಆದ್ರೂ ನಾನು ಯಾಕಾಗಲ್ಲ ಅಂತ ಮಾಡಿದೆ. ಅವನು ಬೇಡ ಅಂದ, ಮಾಡಬೇಡ ಯಾಕೆ ಲಾಸ್ ಆಗತ್ತೆ ಅಂದ.
ಹಾ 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 ಸರ್. ಹಾ ಹಾ ಹಾ
ನಾವು ಯಾವ್ದು ಮಾಡಿದ್ರು ಇಂಟ್ರೆಸ್ಟ್ ಇರ್ಬೇಕು ನಮಗೆ.
ಹ್ಮ್ ಹಾ
ಬೆಳಗ್ಗೆಯಿಂದ ಸಾಯಂಕಾಲ ತನಕ ಅದ್ರ ಜೊತೆಗೆ ನಾವು ಇರ್ಬೇಕು, ಅವಾಗ ಸಕ್ಸಸ್ ಆಗತ್ತೆ.
ಹಾ ಹಾ ಸಕ್ಸಸ್ ಆಗತ್ತೆ.
ಸುಮ್ಮನೆ ನಾನು ಎಲ್ಲೋ ಬಂದೆ ಬಂಡವಾಳ ಹಾಕದೆ ಅಂತ ಕೂತ್ಕೊಂಡ್ರೆ ಕುರಿಯಲ್ಲಿ ಯಾವ ಕಾರಣಕ್ಕೂ ಲಾಭ ತಗೊಳಕ್ಕಾಗಲ್ಲ ಆಗಲ್ಲ.
ಹಾ ಹಾ ಹೌದೌದು ಸರ್, ಲಾಭ ತಗೊಳಕ್ಕಾಗಲ್ಲ ಸರ್.
ಹ್ಮ್
ಹೌದೌದು ಸರ್, ಕರೆಕ್ಟ್ ಸರ್. ಹಾ ಸರ್, ಈಗ ನಿಮ್ಮಲ್ಲಿ ಯಾರನ್ನ ಕುರಿ ಸಾಕಾಣಿಕೆ ಮಾಡೋರು ಬರ್ತಾರ ನೋಡ್ಕೊಂಡು ಹೋಗೋಕೆ ಶೆಡ್ಡು?
ಹಾ, ಸುಮಾರು ಜನ ಬಂದೋಗಿದ್ದಾರೆ ಬಂದೋಗಿದ್ದಾರೆ ಹೌದು ಬಂದೋಗಿದ್ದಾರೆ.
ಹಾ ಬಂದೋಗಿದ್ದಾರೆ. ಹಾ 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 ಎಲ್ಲ ನೀರಿನ ವ್ಯವಸ್ಥೆ ಎಲ್ಲ ಮಾಡ್ಸಿದೀರಲ್ಲ ಸರ್ ಒಳಗೆ?
ಹಾ, ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ನಲ್ಲಿ ಮಾಡ್ಬಿಟ್ಟಿದೆ.
ಹಾ ಎಲ್ಲ ಅಲ್ಲಲ್ಲಲ್ಲೇ ನೆಲ್ಲಿಗಳಿದಾವೆ.
ಹಾ ಹಾ ಇದಾವೆ ಅಲ್ಲಲ್ಲೇ.
ಹಾ ಹಾ ಅಂದ್ರೆ ಪ್ರತಿದಿನಾನು ನೀರು ಕೊಡ್ತೀರಾ ಸರ್ ಕುರಿಗೆ?
ಹಾ, ಎಲ್ಲ ಫ್ರೆಶ್ ನೀರು.
ಫ್ರೆಶ್ ನೀರು.
ಹ್ಞೂ ಹೌದು, ಹ್ಞೂ ಎಲ್ಲ ನೀರೆಲ್ಲ ಅಲ್ಲೆಲ್ಲ ಮಾಡ್ಕೊಂಡಿದ್ದೀವಿ.
ಹಾ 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 ಹಾ
ಎರಡು ಕಡೆ, ಅಲ್ಲ ಒಂದೊಂದು ಇದಕ್ಕೆ ಅಲ್ಲೊಂದು ಅಲ್ಲೊಂದು, ಹ್ಞೂ ಎರಡು ಕಡೆ.
ಅಲ್ಲೊಂದು ಅಲ್ಲೊಂದು ಅಲ್ಲೊಂದು. ಹಾ
ಹ್ಞೂ
ಈಗ ಹಂಗಾರೆ ನೆಕ್ಸ್ಟ್ ಟೋಟಲ್ ಈಗ ನೆಕ್ಸ್ಟ್ ಬ್ಯಾಚ್ ನಿಮ್ದು ಹೊಸ ಶೆಡ್ ಅಲ್ಲಿ ಎಷ್ಟು ಕುರಿ?
ಎಲ್ಲ ಸೇರ್ಕೊಂಡ್ರೆ ಒಂದು ಇನ್ನೂರ ಐವತ್ತಕ್ಕೆ ಬರುತ್ತೆ.
ಇನ್ನೂರ ಐವತ್ತು. ಎಂಟು ತಿಂಗಳು ಒಂದ್ ವರ್ಷ ಬ್ಯಾಚಿಗೆ ಇನ್ನೂರ ಐವತ್ತು ಕುರಿ ಸಾಕಾಣಿಕೆ ಮಾಡ್ತೀರಾ?
ಇನ್ನೂರ ಇನ್ನೂರೈವತ್ತು ಕುರಿ ಬರುತ್ತೆ. ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ.
ಹಾ ಹಾ
ಹ್ಞೂ ಇನ್ನೊಂದು ಹದಿನೈದು ದಿವಸ ಹದಿನೈದು ದಿವಸ ತಿಂಗಳೊಳಗೆ ಅದು ತುಂಬ ಫಿಲ್ಲಪ್ ಮಾಡ್ಬಿಡ್ತೀವಿ.
ಹಾ ಸರ್. ಇನ್ನೊಂದು ಹದಿನೈದು ದಿವಸ ತಿಂಗಳೊಳಗೆ ಹೊಸ ಶೆಡ್ ಓಪನ್ ಆಗುತ್ತೆ ಸರ್.
ಹಾಂ, ಫಿಲ್ಲಪ್ ಮಾಡ್ಬಿಡ್ತೀವಿ, ಓಪನ್ ಆಗುತ್ತೆ.
ಹಾ ಸರ್, ಈಗ ನಿಮ್ಮ ಭದ್ರಾವತಿಯಲ್ಲಿ ಕುರಿ ಮಾರ್ಕೆಟ್ ಆಗುತ್ತಲ್ಲ, ಅಲ್ಲಿ ಆಯ್ಕೆ ಮಾಡ್ಕೊಳಲ್ವಾ?
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಒಳ್ಳೆ ಕುರಿ ಏನು ಬರಲ್ಲ ಬರಲ್ಲ ಮರಿಗಳು ಬರಲ್ಲ.
ಬರಲ್ಲ. ಹಾ ಹಂಗಾಗಿ ನೀವು ಚಿತ್ರದುರ್ಗ, ಹಾವೇರಿ, ಹರಿಹರ.
ಚಿತ್ರದುರ್ಗ, ಹಾವೇರಿ, ಹರಿಹರ ಹರಿಹರ ಹೋಗಲ್ಲ, ಹಾವೇರಿ ರಾಣಿಬೆನ್ನೂರು, Haveri Ranebennur.
ಹಾ ಹರಿಹರ, Ranebennur. ಹಾ Sir, thank you sir, ಉತ್ತಮ ಮಾಹಿತಿ ಕೊಟ್ಟಿದ್ದೀರಾ.
ಹ್ಞೂ
ನೆಕ್ಸ್ಟ್ ಟೈಮು ಕರ್ಸ್ರಿ, ನಿಮ್ದು ಇನ್ನೂರು ಕುರಿ ಸಾಕಾಣಿಕೆ ಮಾಡ್ಬೇಕಾದ್ರೆ ಒಂದು ವಿಡಿಯೋ ಮಾಡ್ತೀನಿ. ಹಾ Okay, thank you sir.
ಆಯಿತು, okay okay okay, thank you thank you.
ಏನಾನ ನಮ್ಮ ಹೊಸದಾಗಿ ಕುರಿ ಸಾಕಾಣಿಕೆ ಮಾಡೋರಿಗೆ ಒಂದ್ ಲಾಸ್ಟ್ ಒಳ್ಳೆ ನುಡಿ ಮಾತು ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಮಾಡಲಿ, ಸಕ್ಸಸ್ ಆಗತ್ತೆ, ಏನು ತೊಂದರೆ ಇಲ್ಲ.
ಹಾ ಹಾ ಹಾ
ಆದರೆ ದುಡ್ಡು ಐತೆ ಅಂತ ನೂರು ಇನ್ನೂರು ಕುರಿ ತರಕ್ ಹೋಗ್ಬೇಡ್ರಿ. ಒಂದು ಇಪ್ಪತ್ತು ಕುರಿ ಒಂದು ವರ್ಷ ಸಾಕ್ರಿ, ಆಮೇಲೆ ರೈಸ್ ಮಾಡ್ಕೊಂಡು ಹೋಗ್ರಿ ಅಷ್ಟೇ. ಆ ಥರ ಹೇಳಕ್ ಬಯಸ್ತೀನಿ ನಾನು ಅಷ್ಟೇ.
Okay, thank you sir.
Thank you. Okay, thank you.
ಈಗ ಪ್ರತಿದಿನನು ನೀವೇನ ಇದಕ್ಕೆ ಮೇವು ಎಲ್ಲ ಹಾಕೋದು?
ಹ್ಮ್ ಹೌದು ಸರ್, ನಾವೇ.
ಆ, ಇಷ್ಟೇ ಅಂತ ಮೇವು ಹಾಕ್ತೀರಾ, ಒಂದು ಅಂದಾಜಿಗೆ ಮೇವು ಕೊಟ್ಕೊಂಡು ಹೋಗ್ತೀರಾ,
ಇಲ್ಲ ಮೆಲ್ಲ ಸರ್, ಫುಡ್ ಎಲ್ಲ ತೂಕ ಮಾಡಿ ಹಾಕ್ತಿವಿ ಹಾಕ್ತೀವಿ ಸರ್.
ತೂಕ ಮಾಡಾಕ್ತೀರಾ?
ಮೇವೆಲ್ಲ ಒಂದು ಮಿನಿಮಮ್ ಇಷ್ಟು ಇಷ್ಟು ಅಂತ ನಮಗೆ ಗೊತ್ತಾಗುತ್ತೆ.
ಹಾ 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 ಈಗ ಫುಡ್ ತೂಕ ಮಾಡ್ತೀರಲ್ಲ, ಅದು ಇದು ಏನು ಬೂಸ ಅದ?
ಹಸಿ ಮೇವು, ಒಣಗಿದ ಮೇವು, ಆ ರೀತಿ ಕೊಡ್ತೀವಿ ನಾವು. ಬೂಸ, ಮೆಕ್ಕೆಜೋಳ ಇವೆಲ್ಲ ತೂಕ ಮಾಡಿ ಹಾಕ್ತೀವಿ ಸರ್.
ಹಾ ಹಾ ಒಂದ್ ಮರಿಗೆ ಎಷ್ಟು ಕೊಡ್ತೀರಾ?
ಮಿನಿಮಮ್ ಒಂದು ಮರಿಗೆ ಅರ್ಧ ಕೆಜಿ ಬೀಳುತ್ತೆ ಸರ್ ಡೈಲಿ.
ಹಾ, ಸ್ಟಾರ್ಟಿಂಗ್ ತಂದಾಗ ಸಣ್ಣ ಮರಿ ಇದ್ದಾಗೂ ಅಷ್ಟೇ ಕೊಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಹಂತ ಹಂತವಾಗಿ ಜಾಸ್ತಿ ಮಾಡ್ತೀವಿ ಸರ್ ನಾವು.
ಹಾ, ಅಂತ ಅಂತೂ ಜಾಸ್ತಿ ಮಾಡ್ಕೊಂಡು ಹೋಗ್ತೀರಾ?
ಹಂತ ಹಂತವಾಗಿ ಜಾಸ್ತಿ ಮಾಡ್ಕೊಂತ ಹೋಗ್ತೀವಿ ಸರ್.
ಹಾ, ಕೊನೆಗೆ ಲಾಸ್ಟ್ ಎಷ್ಟು ಕೊಡ್ತೀರಾ?
ಲಾಸ್ಟ್ ಮಿನಿಮಮ್ ಒಂದು ಕುರಿಗೆ ಒಂದು ಮುಕ್ಕಾಲು ಕೆಜಿ, ಒಂದು ಕೆಜಿ ಆಗ್ಬೇಕು ಸರ್.
ಹಾಕ್ಬೇಕು.
ಹಾ, ಒಂದು ನಲವತ್ತರಿಂದ ಅರವತ್ತರಿಂದ ಐವತ್ತು ಕೆಜಿ ಬರೋಂಥ ಕುರಿಗೆ ಒಂದು ಕೆಜಿ ಬೀಳ್ಬೇಕು ಒಂದು ದಿನಕ್ಕೆ ಮಿನಿಮಮ್.
ಹಾ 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 ಸರಿ, ಈಗ ಕೊಡ್ಬೇಕಾರೆ ಇವು ತಿನ್ಬೇಕಾರೆ ಕಿತ್ತಾಡಲ್ವಾ?
ಇಲ್ಲ ಸರ್, ಕಿತ್ತಾಡ್ತವೆ.
ಹಾ ಹಾ
ಆದ್ರೆ ನಾವು ಹಾಕೋದ್ರೆ ಎರಡು ಕಡೆ ಹಾಕೋದ್ರಿಂದ ಎಲ್ಲ ಇದರಲ್ಲಿ ಹಾಕ್ಬಿಡ್ತೀವಿ ಸರ್.
ಎಲ್ಲ ಇದ್ರಲ್ಲಿ ಹಾಕೊಂಡು ಹೋಗ್ಬಿಡ್ತೀರಾ? ಇದ್ರಲ್ಲಿ ಹಾಕ್ತೀರಾ? ಹಾ ಹಾ
ಇದ್ರಲ್ಲಿ ಹಾಕ್ಬಿಡ್ತೀವಿ ಸರ್. ಎರಡು ಕಡೆ ಹಾಕೋದ್ರಿಂದ ಏನ್ ತೊಂದರೆ ಇಲ್ಲ ಸರ್.
ಹಾ ಹಾ ಸರ್, ಕುರಿಗಳು ಜೊತೆಗೆ ಇದಾವ ಎಲ್ಲ, ಜಗಳ ಗಿಗಳ ಆಡ್ತಾವ?
ಹ್ಮ್ ಎಲ್ಲ ಆಡ್ತಾವ ಸರ್. ಈಗ ಅದಕ್ಕೆ ಹೊಸದಾಗಿ ಶೆಡ್ ಮಾಡಿದೀವಿ.
ಹಾ
ಅದಕ್ಕೆ ಸಪ್ರೇಟ್ ಮರಿ ಇದ್ದಾಗ ಮಾತ್ರ ಒಂದ್ ಹತ್ರ ಬಿಡ್ತೀವಿ.
ಹಾ
ದೊಡ್ಡವಾಗ್ತಾ ಆಗ್ತಾ ಬಂದಾಗ ಸಪ್ರೇಟ್ ಕಟ್ಟಾಕಕ್ಕೆ ವ್ಯವಸ್ಥೆ ಮಾಡಿದೀವಿ ಸರ್. ಪಕ್ಕದಲ್ಲೇ ಶೆಡ್ ಮಾಡಿದೀವಿ.
ಸಪರೇಟ್ ಕಟ್ಟಾಕ್. ಹಾ
ಈಗ ಕಟ್ಟಾಕ ವ್ಯವಸ್ಥೆ ಮಾಡ್ತಿದೀವಿ ಸರ್.
ಹಾ ಹಂಗಾರೆ ನೀವು ನೀವು ದಿನಕ್ಕೆ ಮೂರ್ ಟೈಮ್ ಫುಡ್ ಹಾಕ್ತೀರಾ?
ಮೂರ್ ಟೈಪ್ ಫುಡ್ ಹಾಕ್ತೀವಿ ಸರ್.
ಹಾ ಹಾ ಈಗ ಪ್ರತಿದಿನ ಶೆಡ್ ಕ್ಲೀನ್ ಮಾಡ್ತೀರಾ ಸರ್ ಅಥವಾ?
ಹ್ಮ್ ಹಾ, ಪ್ರತಿದಿನ ಮೂರ್ ಜನ ಹೆಣ್ಮಕ್ಳಿದ್ದಾರೆ ಸರ್.
ಹಾ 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 ಹಾ
ಕಟ್ ಮಾಡ್ತಾರೆ ಮೂರ್ ಜನ, ಕ್ಲೀನ್ ಮಾಡ್ತಾರೆ ಅವರೇ. ಮೇವು ಎಲ್ಲ ಹಾಕೋದು ಎಲ್ಲ ನಾನು ಏನ್ ಬೇಕೋ ಅದು ರೆಡಿ ಮಾಡ್ತೀನಿ, ಮೇವೆಲ್ಲ ಅವ್ರು ಹಾಕ್ತಾರೆ.
ಅವ್ರು ಮೇಕ ಮೇವ್ ಹಾಕ್ತಾರೆ.
ಮೇವ್ ಅದೆಲ್ಲ ಮೇವೆಲ್ಲ ಹಾಕ್ತಾರೆ.
ಹಾ ಹಾ
ಈ ಅದು ಹಿಂಡಿ ಜೋಳ ಎಲ್ಲ ತೋರಿಸ್ತೀನಿ, ಅದನ್ನ ನೋಡ್ಕೊಂಬಿಡಿ ಸರ್.
ಹಾ ಹಾ ಆಯ್ತು, ತೋರಿಸ್ತೀರಾ ಸರ್?
ಹಾ, ತೋರಿಸ್ತೀನಿ
ಹಾ, ಇದು ಎಷ್ಟು ಎಚ್ ಪಿ ಚಾಪ್ ಕಟ್ರು?
ಸರ್. ಇದು ಒಂದು ಎಚ್ ಬಿ ಸರ್.
One H P chop cut.
ನೋಡ್ರಿ, ಈ ತರ ಕಟ್ ಕಟ್ ಆಗುತ್ತೆ, ಈ ತರ ಪೀಸ್ ಪೀಸ್ ಆಗುತ್ತೆ, ಕ್ಲೀನ್ ಪೀಸ್ ಆಗುತ್ತೆ ಸರ್.
ಹಾ ಹಾ ಎಲ್ಲ ಏನ ಪೀಸ್ ಪೀಸ್ ಆಗುತ್ತಾ?
ಈ ತರ ಪೀಸ್ ಪೀಸ್ ಆದ್ರೆ ಕುರಿಗೆ ಹಾಕಕ್ ಚೆನ್ನಾಗಾಗುತ್ತೆ.
ಹಾ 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 ಇದೇನು ತೊಳೆದು ತೊಳೆಯಲ್ಲ ಸರ್, ಡೈರೆಕ್ಟ್ ಕೊಟ್ಬಿಡ್ತೀರಾ ಮೇವ್ನ?
ಈ ತರ ಚಿಕ್ಕ ಚಿಕ್ಕ ಪೀಸ್ ಹಾಕ್ಬೇಕು. ಇಲ್ಲ ಇಲ್ಲ ಇಲ್ಲ, ಡೈರೆಕ್ಟ್ ಇದು ಹಂಗೆ ಮಿಷಿನ್, ಡೈರೆಕ್ಟ್ ಮಿಷಿನಿಗೆ ಹಾಕಿ.
ಹಾ ಹಾ ಇದು ಹಸಿಮೇವು ಒಂದೇ ಟೈಮು?
ಹಾ, ಒಂದೇ ಟೈಮ್ ಸರ್, ಒಂದೇ ಟೈಮ್.
ಹಾ, ಮತ್ತೆ ಬೇರೆ ಕೊಡ್ತೀನಿ ಅಂದ್ರಲ್ಲ ಸರ್,
ಬೇರೆ ಸರ್ ಬನ್ನಿ ಸರ್, ಇದು ಇದು ಕೊಡ್ತೀವಿ, ಇದು ಇದು ಕೊಡ್ತೀವಿ.
ಇದೇನ್ ಸರ್?
ಇದು ಕುರಿಗೆ ಅಂತಾನೆ ಫೀಡ್ಸ್ ಇದು, ಕುರಿಗೆ ಮಾತ್ರ, ಇದು ಬೇರೆ ಅದಕ್ಕೆ ಬರಲ್ಲ.
ಹಾ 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 ಸರ್, ಇದ್ರ ಹೆಸರು?
ಕುರಿಗೆ ಇದು ಕೊಡ್ತೀವಿ. ಇದ್ರ ಹೆಸರು ಇದು ಗೋದ್ರೇಜ್ ಕಂಪ್ನಿ ಸರ್ ಇದು.
ಹಾ ಹಾ ಸರ್, ಇದು
ಇದು ಗೋದ್ರೇಜ್ ಕಂಪ್ನಿ. ಇಪ್ಪತ್ತು ಕೆಜಿ ಬ್ಯಾಗ್ ಸರ್ ಇದು, ಆರ್ನೂರ ಐವತ್ತು ರೂಪಾಯಿ.
ಇದು ಎಷ್ಟು ಕೊಡ್ತೀರಾ ಒಂದ್ ಕುರಿಗೆ?
ಒಂದು ಕುರಿಗೆ ಇದು ಮಿನಿಮಮ್ ಅರ್ಧ ಕೆಜಿ ಬೀಳ್ಬೇಕು ಸರ್.
ಅರ್ಧ ಕೆಜಿ ಡೈಲಿ?
ಮಿನಿಮಮ್ ಅರ್ಧ, ಡೈಲಿ ಅರ್ಧ ಕೆಜಿ ಬೀಳ್ಬೇಕು. ಆದ್ರೆ ನಾವು ಕಾಲ್ ಕೆಜಿ ಕೊಡ್ತೀವಿ.
ಹಾ ಹಾ
ಅದಾದ್ಮೇಲೆ ಇದು ಕೋಳಿ ಫೀಡ್ಸ್ ಇದು, ಕೋಳಿ ಫೀಡ್ ಇದು.
ಕೋಳಿ ಫೀಡಾ ಸರ್? ಹಾ ಸರ್.
ಇದು ಮಿನಿಮಮ್ ಒಂದು ಕುರಿಗೆ ಒಂದ್ ನೂರು ಗ್ರಾಮ್ ಬೀಳ್ಬೇಕು.
ನೂರು ಗ್ರಾಮು.
ಇದು ಶೇಂಗಾ ಚಕ್ಕೆ ಅಂತ, ಇದು ಒಂದ್ ನೂರು ಗ್ರಾಮ್ ಬೀಳ್ಬೇಕು ಕುರಿಗೆ.
ಹಾ ಸರ್. ಹಾ ಸರ್. ಇದು ಸರ್?
ಮತ್ತೆ ಇದು ಇದು ಪೇಣಿ ಅಂತ ಹಸಿಗೆ ಹಾಕೋದು, ಕುರಿಗೂ ಬರುತ್ತೆ.
ಹಾ ಸರ್. ಹಾ, ಕುರಿಗೂ ಬರುತ್ತೆ.
ಇದು ಒಂದು ಇದು ಒಂದ್ ನೂರು ಗ್ರಾಮ್ ಹಾಕೋದು.
ಸರ್, ಇವಿಷ್ಟು ಮಿಕ್ಸ್ ಮಾಡಿ ಒಂದೇ ಟೈಮ್ ಕೊಡ್ತೀರಾ?
ಇದು ಒಂದೇ ಟೈಮ್ ಬೆಳಗ್ಗೆ ಇದಿಷ್ಟನ್ನು ಕೊಡ್ತೀವಿ.
ಹಾ, ಎಲ್ಲ ಹಾ, ಜೋಳ.
ಮತ್ತೆ ಸರ್ ಜೋಳ, ಮೆಕ್ಕೆಜೋಳ ಇದನ್ನು ಸಹ ಎಲ್ಲ ಮಿಕ್ಸ್ ಮಾಡಿ ಇಷ್ಟು ಐಟಮು ಬೆಳಗ್ಗೆ ಬಂದು ಸ್ಟಾರ್ಟಿಂಗ್ ಬೆಳಗ್ಗೆ ಎದ್ದಿದ್ದೆ ಒಂಬತ್ತು ಗಂಟೆ ಒಂಬತ್ತುವರೆ ಕೊಡ್ತೀವಿ ಸರ್.
ಹಾ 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 ಒಂಬತ್ತು ಒಂಬತ್ತುವರೆಗೆ.
ಒಂಬತ್ತುವರೆ ಕೊಡ್ತೀವಿ.
ಹಾ, ಇದು ಮೆಡಿಸಿನ್ ತೋರಿಸ್ತೀರಾ ಸರ್?
ಹಾ ಬರ್ರಿ
ಇದು ಹುಲ್ಲು ಎಲ್ಲಿಂದ ತಗೊಂಬಂದ್ರಿ?
ಸರ್. ಇದು ಕಡೂರಿಂದ ಕಡೂರಿಂದ ತಂದ್ವಿ ಸರ್.
ಕಡೂರಿಂದ ಸರ್? ಹಾ ಹಾ
ಇದು ಇದು ಭತ್ತದ ಸರ್. ಇದು ಭತ್ತದ ಸರ್.
ಇದು ಭತ್ತದ ಹುಲ್ಲ?
ಇದು ಸರ್ ಇದು ಮುನ್ನೂರ ಇಪ್ಪತ್ತು ರೂಪಾಯಿ ಸರ್.
ಇದು ಒಂದು ಪೆಂಡೆ ಏನ್ ರೇಟು?
ಇದು ಡಿಲಿವರಿ ಇಲ್ಲೇ ತಂದು ಕೊಡ್ತಾರೆ ಎಲ್ಲ ಅವ್ರದೇ ಸರ್.
ಡೆಲಿವರಿ ಎಲ್ಲ ಅವ್ರದ್ದೇ ಟ್ರಾನ್ಸ್ಫರ್? ಹಾ
ಟ್ಯಾಕ್ಟ್ರಿ ಏನು ಯಾವ್ದ್ರಲ್ಲ ಅವ್ರು ತಂದ್ರೆ ಅವ್ರದೇ.
ಹಾ ಇದು ರಾಗಿ ಹುಲ್ಲ?
ಇದು ರಾಗಿ ಹುಲ್ಲು ಸರ್. ಇದು ಹ್ಞೂ ಇದು ರಾಗಿ ಹುಲ್ಲು.
ಹಾ ಹಾ
ಇದು ನಾನ್ನೂರು ರೂಪಾಯಿ ಸರ್ ಡಿಲಿವರಿ, ನಾನ್ನೂರು ರೂಪಾಯಿ ಇಲ್ಲೇ ತಂದು ಹಾಕ್ತಾರೆ, ಅವರೇ ತಂದು ಹಾಕ್ತಾರೆ.
ಡೆಲಿವರಿ ನಾನ್ನೂರು ರೂಪಾಯಿ ಅವರೇ. ಹಾಂ,
ಇದು ಅವರೇ ತಂದು ಹಾಕ್ತಾರೆ ಸರ್. ಇದು ಸೈಲೇಜ್ ಇದು.
ಇದು ಸೈಲೇಜಾ ಸರ್?
ಇದು ಡಿಲಿವರಿ ಎಂಟೂವರೆ ರೂಪಾಯಿ ಕೆ ಜಿ, ಕೆ ಜಿ ಎಂಟೂವರೆ ರೂಪಾಯಿ
ಹಾಂ, ಕೆ ಜಿ ಎಂಟೂವರೆ ರೂಪಾಯಿ. ಇದು ಒಂದು ಪೆಂಡೆ ಏನು ಕೆ ಜಿ ಬರುತ್ತೆ ಸರ್?
ಸರ್. ಇದು ಒಂದೊಂದು ಒಂದೊಂದು ಥರ ಬರುತ್ತೆ ಸರ್. ಇದು ಒಂದು ಅರವತ್ತೇಳು ಬರುತ್ತೆ, ಒಂದು ಅರವತ್ತೈದು ಬರುತ್ತೆ, ಎಪ್ಪತ್ತು ಚಿಲ್ಲರೆ ಬರುತ್ತೆ.
ಹಾಂ ಹಾಂ ಹಾಂ
ಅದು ಇದ್ರ ಮೇಲೆ ಇದ್ದಂಗೆ ಸರ್. ಅದು
ಸರ್, ಇದು ಒಂದ್ಸರಿ ಓಪನ್ ಮಾಡಿದ್ರೆ ಒಂದೇ ದಿವಸ ಖಾಲಿ ಮಾಡಿಬಿಡ್ಬೇಕಾ?
ಒಂದು ಒಂದು ಒಂದೇ ದಿನ ಖಾಲಿ ಮಾಡ್ಬೇಕು ಸರ್. ಇದು ಓಪನ್ ಆದ್ರೆ ಒಂದೇ ದಿನ ಖಾಲಿ ಮಾಡ್ಬಿಡ್ಬೇಕು ಸರ್.
ಓಪನ್ ಆದರೆ ಇನ್ನೊಂದು ದಿವಸ ಇಟ್ಕೊಂಡೆ ಫಂಗ್ ಫಂಗಲ್ ಬರುತ್ತೆ, ಫಂಗಸ್ ಬರುತ್ತೆ.
ಇದು ಫಂಗಸ್ ಬರುತ್ತೆ, ಫಂಗಸ್ ಬರುತ್ತೆ.
ಹಾಂ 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 ಸರ್, ಈಗ ಈಗ ನೀವು ಭತ್ತದ ಹುಲ್ಲು, ಈ ಭತ್ತದ ಹುಲ್ಲು ಕೊಡ್ತೀರಲ್ಲ, ಕುರಿ ಗಂಟ್ಲಲ್ಲೇನು ಸಿಗೇ ಬೀಳಲ್ಲ ಅದು?
ಒಂದೇ ದಿನಕ್ಕೆ ಖಾಲಿ ಮಾಡ್ಬೇಕು ಸರ್ ಅದು. ಹ್ಞೂ ಇಲ್ಲ ಇಲ್ಲ ಏನಿಲ್ಲ ಸರ್. ಇದು ಮಿಷಿನಲ್ಲಿ ಕಟ್ ಮಾಡ್ತೀವಿ ಸರ್. ಇದೆಲ್ಲ ಮಿಷಿನಲ್ಲಿ ಇದು ಪುಡಿ ಮಾಡ್ತೀವಿ ಸರ್.
ಇದನ್ನ ಮಿಷಿನಲ್ಲಿ ಕಟ್ ಮಾಡಿದೆ. ಹಾಂ,
ರಾಗಿ ಹುಲ್ಲು ಪುಡಿ ಮಾಡೇ ಹಾಕೋದು, ಪುಡಿ ಮಾಡೇ ಹಾಕೋದು.
ಪುಡಿ ಮಾಡೇ ಹಾಕೋದು, ಡೈರೆಕ್ಟ್ ಯಾವುದು ಕೊಡಲ್ಲ, ಪುಡಿ ಮಾಡೇ ಹಾಕ್ತೀರ.
ಡೈರೆಕ್ಟ್ ಯಾವುದು ಕೊಡಲ್ಲ ಸರ್, ಪುಡಿ ಮಾಡೇ ಹಾಕೋದು. ಸೈಲೇಜ್ ಒಂದು ಮಾಮೂಲಿ ಹಂಗೆ ಕೊಡ್ತೀವಿ.
ಹಾಂ
ಇದು ರಾಗಿ ಹುಲ್ಲಾಗಲಿ ಭತ್ತದ ಹುಲ್ಲಾಗಲಿ ಪುಡಿ ಮಾಡೇ ಕೊಡೋದು.
ಸರ್, ಈಗ ಅಂದಾಜು ಎಷ್ಟು ಸಾವಿರ ರೂಪಾಯಿ ಮಾಲಿದೆ ಸರ್ ಹುಲ್ಲು?
ಇದು ಸರ್ ಒಂದು ಎರಡೂವರೆ ಲಕ್ಷ ರೂಪಾಯಿ ಮಾಲು, ಎರಡೂವರೆ ಲಕ್ಷ.
ಸರ್, ಈ ಎರಡೂವರೆ ಲಕ್ಷ ರೂಪಾಯಿ ಮಾಲು ನಿಮಗೆ ಒಂದು ಬ್ಯಾಚಿಗೆ ಕರೆಕ್ಟ್ ಆಗುತ್ತಾ?
ಹಾಂ ಕರೆಕ್ಟ್ ಆಗುತ್ತೆ ಸರ್.
ಮತ್ತೆ ತರಿಸ್ಕೊಂತೀರಾ?
ಮತ್ತೆ ತರ್ಸ್ಕೊಂತೀವಿ ಸರ್.
ಮತ್ತೆ ತರಿಸ್ಕೊಂತೀರ?
ಇದು ಒಂದು ಬ್ಯಾಚಿಗೆ ಒಂದು ವರ್ಷಕ್ಕಾಗುತ್ತೆ, ಮತ್ತೆ ತರ್ಸ್ಕೊಂತೀವಿ ನೆಕ್ಸ್ಟ್ ವರ್ಷ.
ಹಾಂ ಹಾಂ ನೆಕ್ಸ್ಟ್ ವರ್ಷ ತರಿಸ್ಕೊಂತೀರ?
ನೆಕ್ಸ್ಟ್ ಮತ್ತೆ ಡಿಸೆಂಬರು ನವಂಬರಿಗೆ ತರ್ಸ್ಕೊಂತೀವಿ.
ಹಾಂ, ತರ್ಸ್ಕೊಂಡ್ ಅಂದರೆ ನೀವು ಒಂದು ಲಾರಿ ಲೋಡ್ ಫುಲ್ ತರಿಸಿರ ಸರ್?
ಹಾಂ ನಾವು ಲಾರಿ ಲೋಡು, ಲಾರಿಗಳು ಸಿಕ್ಕರೆ ಲಾರಿ, ಟ್ಯಾಕ್ಟ್ರಿ ಸಿಕ್ಕರೆ ಟ್ಯಾಕ್ಟ್ರಿಲಿ ತರ್ಸ್ಕೊಂತೀವಿ.
ಹಾಂ ಸರ್, ಈ ಶೈಲೇಜು ಎಷ್ಟು ದಿನ ಇಡ್ಬೋದು ತರ್ಸ್ಕೊಂಡ್ಮೇಲೆ?
ಹ್ಞೂ ಸರ್ ಅದು ಎಷ್ಟು ದಿನ ಇಟ್ಟರೆ ಏನಾಗಲ್ಲ ಸರ್.
ಓಪನ್ ಮಾಡಬಾರ್ದು ಅಷ್ಟೇ,
ಓಪನ್ ಮಾಡಬಾರ್ದು. ಓಪನ್ ಮಾಡ್ಲಂಗಿದ್ರೆ ಈ ವರ್ಷ ಬೇಕಾದ್ರೂ ಇರಲಿ ಇರಲಿ ಸರ್, ಏನು ತೊಂದರೆ.
ಒಂದು ವರ್ಷ ಬೇಕಾದ್ರೂ ಇರಲಿ, ಏನು ತೊಂದರೆ?
ಓಪನ್ ಆದರೆ ಏನು, ಓಪನ್ ಆದರೆ ಹಾಕ್ಲೇಬೇಕು.
ಹಾಂ, ಹಾಕ್ಲೇಬೇಕು,
ಓಪನ್ ಮಾಡ್ಲಂಗಿದ್ರೆ ವರ್ಷ ಇದ್ರೂ ಏನಾಗಲ್ಲ ಸರ್, ಏನಾಗಲ್ಲ.
ಏನೂ ಆಗಲ್ಲ. ಹಾಂ ಹಾಂ ಇದು ಶೆಡ್ ಮೇವಿಗೆ ಎಷ್ಟು ಅಡಿ ಆಗಲ್ಲ, ಎಷ್ಟು ಉದ್ದ ಅಡಿ ಉದ್ದ ಇದೆ ಸರ್?
ಸರ್ ಇದು ಇಪ್ಪತ್ತೆರಡು ಅಡಿ ಅಗಲ, ನಲವತ್ತೈದು ಅಡಿ ಉದ್ದ ಸರ್.
ಹಾಂ ಸರ್,
ಇದು ಉದ್ದ ಇದೆ, ನಲವತ್ತೈದು ಅಡಿ ಉದ್ದ ಇದೆ ಸರ್, ಇಪ್ಪತ್ತೊಂದು ಅಡಿ ಅಗಲ ಇದೆ ಸರ್.
ನಲವತ್ತೈದು ಅಡಿ ಉದ್ದ ಇದೆ. ಹಾಂ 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 ಸರ್, ನೀವು ಈ ಥರ ಈ ಹುಲ್ಲನ್ನ ಯಾವತ್ತೂ ತೊಳೆದು ಕೊಡಲ್ಲ, ಡೈರೆಕ್ಟ್ ಹಂಗೆ ಕೊಡ್ತೀರಾ?
ಇಲ್ಲ ಇಲ್ಲ, ಡೈರೆಕ್ಟ್ ಡೈರೆಕ್ಟ್ ಸರ್, ಇದು ತಂದಿದ್ದೆ ಡೈರೆಕ್ಟ್. ಇದು ತೊಳೆದು ಗಿಳದೇನು ಕೊಡಲ್ಲ, ಆದರೆ ಕಟ್ ಮಾಡಿ ಹಾಕ್ಲೇಬೇಕು ಸರ್.
ಹಾಂ ಹಾಂ ಕಟ್ ಮಾಡಿ ಹಾಕ್ಲಾ?
ಮಿಷಿನಲ್ಲಿ ಕಟ್ ಮಾಡಿ ಹಾಕ್ಲೇಬೇಕು, ಹಂಗೆ ಹಾಕಕ್ಕೆ ಬರಲ್ಲ.
ಹಾಂ ಹಾಂ
ಹಂಗೆ ಹಾಕಿದ್ರೆ ಏನಾಗುತ್ತೆ, ವೇಸ್ಟ್ ಆಗೋದು ಜಾಸ್ತಿ ಆಗುತ್ತೆ.
ಹಾಂ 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 ಹಾಂ
ಮಿಷಿನಲ್ಲಿ ಪುಡಿ ಆದರೆ ಚಿಕ್ಕ ಚಿಕ್ಕ ಪೀಸ್ ಆದರೆ ಕ್ಲೀನಾಗಿ ತಿನ್ನುತ್ತೆ. ನಾವು ಡೈರೆಕ್ಟಾಗಿ ಹಾಕಿದ್ರೆ ತುಂಬ ವೇಸ್ಟ್ ಆಗುತ್ತೆ, ತಿನ್ನೋದಕ್ಕಿಂತ ವೇಸ್ಟ್ ಮಾಡೋದೇ ಜಾಸ್ತಿ ಆಗುತ್ತೆ ಸರ್.
ಜಾಸ್ತಿ ಆಗುತ್ತೆ. ಹಾಂ ಹಾಂ ಸರ್.
ಬೆಲೆ ಮೇಲ್ ಅಂತ ಇದು, ಆಮೇಲೆ ಡ್ರೈ ಬೂಟು, ಆಮೇಲೆ ಇದು ಜ್ವರಕ್ಕೆ ಸರ್ ಇದು, ಆಮೇಲೆ ಇದು ಸರ್ ಇವೆಲ್ಲ ಜ್ವರಕ್ಕೆ.
ಹಾಂ ಹಾಂ ಸರ್. ಹಾಂ ಹಾಂ ಸರ್.
ಆಮೇಲೆ ಹೊಟ್ಟೆ ಉಬ್ಬರ ಬಂದ್ರೆ ಬೆಲೆ ಮೇಲು, ಅವಿಲು ಇವೆಲ್ಲ ಮಿಕ್ ಎರಡೆರಡು ಎಮ್ ಎಲ್ ಮಿಕ್ಸ್ ಮಾಡಿ ಕೊಡ್ತೀವಿ.
ಹಾಂ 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 ಸರ್, ಎರಡು ಮಿಕ್ಸ್ ಮಾಡಿ ಕೊಡ್ತೀರಾ? ಇಂಜೆಕ್ಷನ್ ಅಲ್ಲಿ ಬಾಯಿ ಕೊಡ್ತೀರಾ ಅಥವಾ ಖಾಲಿ ಕೊಡ್ತೀರಾ?
ಇಲ್ಲ ಖಾಲಿ ಕೊಡ್ತೀವಿ ಸರ್, ಖಾಲಿ ಕೊಡ್ತೀವಿ.
ಹಾಂ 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 ಇವೆಲ್ಲ ಮಾತ್ರೆಗಳು ಸರ್?
ಆಮೇಲೆ ಮಾತ್ರೆಗಳಿದೆ, ಏನಾದ್ರೂ ಜ್ವರ ಬಂದ್ರೆ ಇವೆಲ್ಲ ಮಾತ್ರೆಗಳು ಸರ್, ಇವೆಲ್ಲ ಇವೆಲ್ಲ ಮಾತ್ರೆಗಳು ಯಾವ ಬೇಕೋ ಡಾಕ್ಟರ್ ಹತ್ರ ಡಾಕ್ಟರ್ ಮೂಲಕವಾಗಿ ತಿಳ್ಕೊಂಡು ನಮ್ಮ ಹತ್ರ ರೆಡಿ ಇರುತ್ತೆ, ನಾವೇ ಮಾಡ್ತೀವಿ ಇಂಜೆಕ್ಷನ್ ಎಲ್ಲ ನಾವೇ ಮಾಡ್ತೀವಿ.
ಹಾಂ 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 ಇಂಜೆಕ್ಷನ್ ನೀವೇ ಮಾಡ್ತೀರಾ ಸರ್? ಹಾಂ ಹಾಂ ಸರ್, ಈಗ ಕುರಿಗೆ ಕಟಿಂಗ್ ಮಾಡಿಸ್ತೀರಾ ಈ ಕಡೆ?
ಕಟಿಂಗ್ ಮಾಡಿಸ್ತೀವಿ ಸರ್, ಇಲ್ಲೇ ನಮ್ಮ ಲೋಕಲ್ ಅಲ್ಲಿ ಇರ್ತಾರೆ, ಅವ್ರನ್ನೇ ಕರ್ಕೊಂಬಂದು ಕಟಿಂಗ್ ಮಾಡಿಸ್ತೀವಿ.
ಹಾಂ ಹಾಂ ಕಟಿಂಗ್ ಮಾಡಿಸ್ತೀರಾ? ಹಾಂ ಹಾಂ ಎಲ್ಲ ಕಟಿಂಗ್
ಒಂದ್ ಸತಿ ಕುರಿ ತಂದು ಸ್ಟಾರ್ಟಿಂಗ್ ಸಾಕಾದ್ರಿಂದ ಕೊಡೋಷ್ಟೊತ್ತಿಗೆ ಎರಡ್ ಸತಿ ಕಟಿಂಗ್ ಮಾಡಿಸ್ಬೇಕು ಸರ್.
ಎರಡು ಸತಿ.
ಎರಡ್ ಸತಿ ಕಟಿಂಗ್ ಮಾಡಿಸ್ಬೇಕು.
ಹಾಂ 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 ಹಾಂ
ಎರಡ್ ಸತಿ ಮಾಡಿಸಿದ್ರೆ ಕುರಿ ಬಲವಾಗಿ ಬರ್ತವೆ, ಕ್ಲೀನ್ ಆಗಿರ್ತವೆ, ಕ್ಲೀನ್ ಆಗಿರುತ್ತೆ.
ಕ್ಲೀನಾಗಿರುತ್ತೆ. ಹಾಂ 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 ಎಲ್ಲ ಈಗೆಲ್ಲ ಬಿದ್ದು ಇದೆಲ್ಲ ವೇಸ್ಟ್ ಆಗಿದೆಯಲ್ಲ, ಇದನ್ನ ಏನಾನ ಮತ್ತೆ ತೆಗೆದು ಹಾಕ್ತೀರಾ ಅಥವಾ ವೇಸ್ಟ್ ಏನಾ?
ಮಾಡ್ಲೇಬೇಕು ಸರ್ ಎರಡ್ ಸತಿ. ಮತ್ತೆ ಮಧ್ಯಾಹ್ನ ಕಸ ಗುಡಿಸಿ ಹಾಕ್ಬಿಡ್ತಾರೆ ಬಾನಿಲಿ, ಅದು ಮತ್ತೆ ತಿಂತವೆ, ಅದು ಏನು ವೇಸ್ಟ್ ಏನಾಗಲ್ಲ, ವೇಸ್ಟ್ ಏನಾಗಲ್ಲ.
ಹಾ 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 ತಿಂತಾರೆ. ಏ ವೇಸ್ಟ್ ಏನಾಗಲ್ಲ.
ಇದನ್ನೆಲ್ಲ ಮತ್ತೆ ಸಂಜೆ ಮಧ್ಯಾಹ್ನ ಹೆಣ್ಮಕ್ಳು ಕೆಲ್ಸಕ್ಕೆ ಬರೋರು ಇದನ್ನ ಗೂಡ್ಸ್ ಹಾಕ್ಬಿಡ್ತಾರೆ, ಮದೇನ್ ವೇಸ್ಟ್ ಏನ್ ಮಾಡಲ್ಲ.
ಹಾ ಹಾ ವೇಸ್ಟ್ ಆಗಲ್ಲ.
ಹ್ಮ್
ಈಗ ಡಾಕ್ಟರ್ ಅಕಸ್ಮಾತ್ ನಿಮಗೆ ಗೊತ್ತಾಗಲಿಲ್ಲ, ನೀವು ಡಾಕ್ಟರ್ನ ಕರೆಸ್ತೀರಾ?
ನಾವು ಡಾಕ್ಟರ್ ಕರ್ಸ್ತೀವಿ ಸರ್. ಈ ದೊಡ್ಡ ನಮಗೆ ಆಗದಿದ್ರೆ ಮಾಡ್ತೀವಿ, ದೊಡ್ಡದಾಗಿ ಏನೋ ಇದ್ರೆ ನಾವು ಡಾಕ್ಟರ್ ಮುನ್ನ ಕರ್ಸ್ತೀವಿ ಸರ್.
ಹಾ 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 ಹಾ
ಡಾಕ್ಟರ್ ಬಂದು ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾರೆ.
ಹಾ
ಚಿಕ್ಕದಾಗಿ ಇಂಜೆಕ್ಟ್ ಜ್ವರ ಗಿರ ಎಲ್ಲ ಇದ್ರೆ ನಾವೇ ಮಾಡ್ಕೊಂತೀವಿ, ದೊಡ್ಡದಾಗಿ ಇದ್ದಂದ್ರೆ ನಾವು ಡಾಕ್ಟರ್ ಕರೆಸ್ತೀವಿ.
ಕುರಿಯಲ್ಲಿ ಇಷ್ಟ ಟೈಮು ನೀವು ಸಾಕಿದ್ರಲ್ಲ, ಈ ಕರೆ ಕುರಿ ಚೆನ್ನಾಗ ಅಥವಾ ಬೇರೆ ಕುರಿ ಚೆನ್ನಾಗ ಬೆಳವಣಿಗೆ ಹೇಳಿ?
ಬೆಳವಣಿಗೆಯಲ್ಲಿ ಕರಿ ಕುರಿನೂ ಚೆನ್ನಾಗಿ ಬರುತ್ತೆ.
ಹಾ
ಆಮೇಲೆ ಅಮೀನ್ಗಡ ಕುರಿ ಅಂತ ತುಂಬಾ ಬೆಳವಣಿಗೆ ಬರುತ್ತೆ ಅಂತಾರೆ, ನಾವು ಸಾಕಿಲ್ಲ, ಇನ್ಮೇಲೆ ಸಾಕೋಣ ಅಂತಿದೀವಿ.
ಹಾ ಹಾ
ಕರಿ ಕುರಿನೇ ಜಾಸ್ತಿ ಬೇಡಿಕೆ ಇರೋದು ಸರ್, ಕಪ್ಪು ಕುರಿನೇ ಜಾಸ್ತಿ ಬೇಡಿಕೆ ಇರೋದು.
ಹಾ ಹಾ
ಅದರಿಂದ ನಾವು ಕಪ್ಪು ಕುರಿನೇ ಸಾಕ್ತಿದೀವಿ.
ಸಾಕ್ತಿದ್ದೀರಾ?
ಕ್ಲೀನ್ ಮೇಂಟೈನ್ ಮಾಡಿದ್ರೆ ಎರಡು ಕುರಿ ಬರುತ್ತೆ ಸರ್, ಎರಡು ಕುರಿ ಬರುತ್ತೆ, ಬಿಳಿದು ಬರುತ್ತೆ ಕಪ್ಪುದು ಬರುತ್ತೆ.
ಎರಡು ಕುರಿ ಬರುತ್ತೆ. ಹಾ ಹಾ ಹಾ
ಮೇಂಟೆನೆನ್ಸ್ ಅಲ್ಲಿ ಡಿಪೆಂಡ್ ಸರ್, ಮೇಂಟೆನೆನ್ಸ್ ಹೆಂಗ್ ಮಾಡ್ತೀವಿ ಹಂಗೆ.
ಹಾ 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 ಹಾ.